Bhagyalakshmi serial ಎಲ್ಲರೂ ಕೂಡ ನೋಡಿರ್ತೀರಾ, ಅದರಲ್ಲಿ thanvi ಆಟಿಟ್ಯೂಡ್ ಕೂಡ ಎಲ್ಲರೂ ನೋಡಿರ್ತೀರಾ. ಅಮ್ಮ ಅಂದ್ರೆ ಗರಂ ಆಗ್ತಿದ್ದು, ಅಪ್ಪನ್ ಮುದ್ದಿ ಮಗ್ ಮುದ್ದಿನ ಮಗಳಾಗಿದ್ಲು. ಈಗ ಅಮ್ಮನ ಮುದ್ದಿನ ಮಗಳಾಗಿ ಎಲ್ರ ಕೈಲೂ ಬೈಸ್ಕೊಳ್ತಿದ್ದಂತ thanvi ರಿಯಲ್ ಲೈಫ್ ಅಲ್ಲಿ ಎಲ್ರ ಕೈಲೂ ಹೊಗಳಿಸ್ಕೊಂತಾ ಇದ್ದಾರೆ. ಅಂತ ಸಾಧನೆಯನ್ನ ಮಾಡಿದ್ದಾರೆ. ಶೂಟಿಂಗ್ ಬಿಸಿನಲ್ಲೂ ಕೂಡ ನೈಂಟಿ ಒನ್ ಪರ್ಸೆಂಟೇಜ್ ನ ಪಿ ಯು ಸಿ ನಲ್ಲಿ ತೆಗೆದಿದ್ದಾರೆ. ಅದು ಗ್ರೇಟ್ ಅಂತಾನೆ ಹೇಳ್ಬೋದು. ಇವತ್ತು thanvi ನಮ್ ಜೊತೆ ಇದ್ದಾರೆ. thanvi ಅಲಿಯಾಸ್ amrutha gowda ನಮ್ ಜೊತೆ ಇದ್ದಾರೆ. ಅವ್ರನ್ನ ಮಾತಾಡ್ಸೋಣ, ಎಷ್ಟು ಎಫರ್ಟ್ ಹಾಕಿದ್ರು, ಅದ್ರಿಂದಿನ ಪರಿಶ್ರಮ ಹೇಗಿತ್ತು ಅಂತ ತನ್ವಿನ ಫಸ್ಟ್ ಮಾತಾಡ್ಸೋಣ. ಹಾಯ್ thanvi, ಹೇಗಿದ್ದೀರಾ?
ಹಾಯ್, ಸಖತ್ತಾಗಿದೆ. ನೀವು ಹೇಗಿದ್ದೀರಾ?
ಓ, ನಾನು ಸೂಪರ್ ಆಗಿದ್ದೀನಿ. ಹೆಂಗೆ ಫೀಲ್ ಆಗ್ತಾ ಇದೆ ಇವತ್ತಿನ ರಿಸಲ್ಟ್?
ಫುಲ್ ಫುಲ್ ಖುಷಿಯಾಗಿ ಹೋಗ್ಬಿಟ್ಟಿದ್ದೀನಿ. ಯಾಕಂದ್ರೆ ಅಮ್ಮ ನೈಂಟಿ ಪರ್ಸೆಂಟ್ ಎಕ್ಸ್ಪೆಕ್ಟ್ ಮಾಡಿದ್ರು, ಒನ್ ಪರ್ಸೆಂಟ್ ಜಾಸ್ತಿ ಕೊಟ್ಟಿದ್ದೀನಿ. ಸೊ ಫುಲ್ ಖುಷಿ ಆಗ್ಬಿಟ್ಟಿದ್ದೀನಿ. ನೆವರ್ ಎಕ್ಸ್ಪೆಕ್ಟೆಡ್ ನೈಂಟಿ ಪರ್ಸೆಂಟ್ ತೆಗಿ ನೈಂಟಿ ಒನ್ ಪರ್ಸೆಂಟ್ ತೆಗಿತೀನಿ ಅಂತ. ಸೊ ಆ ಫೀಲ್ನ ಎಕ್ಸ್ಪ್ರೆಸ್ ಮಾಡೋಕೆ ನಿಜ ಗೊತ್ತಾಗ್ತಿಲ್ಲ.
ಏನ್ ಡಿಮ್ಯಾಂಡ್ ಇಟ್ಟಿದ್ದೀರಾ ಈಗ?
ಎರಡು ಡಿಮ್ಯಾಂಡ್ ಇದೆ ಅಮ್ಮನ ಕಡೆಯಿಂದ.
ಹ್ಮ್
ನಾನು ನಾನು ಕೇಳಿರೋದು ಎರಡು, ಐಫೋನ್ ಒಂದು ಕೇಳಿದ್ದೀನಿ, ಮತ್ತು ಬ್ರೇಸ್ಲೆಟು.
ಹ್ಮ್
ಬ್ರೇ ಚಿನ್ನದ ಬ್ರೇಸ್ಲೆಟ್ ಅಮ್ಮನೇ ಕೊಡಿಸ್ತೀನಿ ಅಂತ ಹೇಳ್ತಿದ್ದಾರೆ, ಬಟ್ ಐಫೋನ್ ನಾನು ಬೇಕು ಅಂತ ಹೇಳ್ತಿದ್ದೀನಿ. ಇವಾಗ ಅದೇ ಅಲ್ವಾ ಸ್ವಲ್ಪ ಅದಿದ್ರೆ ಏನೋ ಒಂಥರ ಖುಷಿ ಅದಿದ್ರೆ. ಸೊ ಐಫೋನ್ ಡಿಮ್ಯಾಂಡ್ ಮಾಡಿದ್ದೀನಿ.
ಯಾಕಂದ್ರೆ ಈಗ ಆಲ್ರೆಡಿ ಫೋನ್ ಇದೆ, ಅದನ್ನ ಯಾಕೆ ಚೇಂಜ್ ಮಾಡ್ಬೇಕಂತ?
ಅದು ತುಂಬ ವರ್ಷದಿಂದ ಯೂಸ್ ಮಾಡಿದ್ದೀನಿ, ಆಲ್ಮೋಸ್ಟ್ ಫೈವ್ ಇಯರ್ಸ್, ಏಯ್ತಿಂದ ಯೂಸ್ ಮಾಡಿದ್ದೀನಿ ಆನ್ಲೈನ್ ಕ್ಲಾಸಿಂದ. ಸೊ ಚೇಂಜ್ ಮಾಡೋಣ ಅಂತ ಒಂದು ಹೊಸ ಫೋನ್ ಬೇಕು.
ಇದೆಲ್ಲ ಇನ್ಸ್ಪಿರೇಷನ್ ಒಂದ್ ಸ್ವಲ್ಪ. ಯಾಕಂದ್ರೆ ಫೈವ್ ಇಯರ್ಸ್ ಇಂದ ಮಕ್ಳು ಫೋನ್ ಯೂಸ್ ಮಾಡ್ತಾ, ಒಂದೇ ಫೋನ್ ಯೂಸ್ ಮಾಡ್ತಾರೆ ಅಂದ್ರೆ ಅದೆಲ್ಲ ಆಮೇಲೆ ಮಾತಾಡೋಣ. ಈಗ ಫಸ್ಟ್ ನಮಗ್ ಬೇಕಾಗಿರೋದು ನಿಮ್ಮ ಎಫರ್ಟ್ ಹೇಳಿ, ಎಕ್ಸಾಮ್ಗೆ ಹಾಕಿದಂತ ಎಫರ್ಟ್.
ಎಫರ್ಟ್ಸ್ ಏನಂದರೆ, first I am not a early bird. ನನಗೆ ನೈಟ್ ಸಾರಿ ಬೆಳಗಿನ ಜಾವ ಐದು ಗಂಟೆವರೆಗೂ ಎದ್ದಿರೋ ಅಂದರೆ ಎದ್ದಿರ್ತೀನಿ, ಬಟ್ ಐದು ಗಂಟೆಗೆ ಎದ್ದೇಳಬೇಕು ಅಂದರೆ ಅದು ದೊಡ್ಡ ನರಕ ನನಗೆ. ನಾನು ನೈಟ್ ಔಲ್. ನಮ್ಮಮ್ಮ ಎಷ್ಟೇ ಬೈದರು ಎಕ್ಸಾಮ್ ದಿನ ಹೇಳ್ತಿದ್ರು, ಸೊ ನೈಟೆಲ್ಲ ಓದ್ಕೋಬೇಡ, ಮುಂಚೆನೇ ಓದ್ಕೊ, ನೈಟ್ ನೀಟಾಗಿ ನಿದ್ದೆ ಮಾಡು, ಬೆಳಗ್ಗೆ ಎದ್ದು ಎಕ್ಸಾಮ್ ಓದು. ನಾನು ಹಂಗೆ ಮಾಡ್ತಿರ್ಲಿಲ್ಲ. ಎಕ್ಸಾಮ್ ಹಾಲಿಂದ ಬರ್ತಿದ್ದೆ, ಚೆನ್ನಾಗಿ ನಿದ್ದೆ ಮಾಡ್ತಿದ್ದೆ, ಫೋರ್ ಟು ಫೈವ್ ಅವರ್ಸ್ ಚೆನ್ನಾಗಿ ನಿದ್ದೆ ಮಾಡಿ ಸಂಜೆ ನಾಳೆ ಎಕ್ಸಾಮ್ ಅಂದರೆ ಇವತ್ತು ಸಂಜೆ ಒಂದು ಸಿಕ್ಸ್ ಟು ಸೆವೆನಿಗೆ ಶುರು ಮಾಡ್ತಿದ್ದೆ. serial ನೋಡಿಕೊಂಡು ಶುರು ಸೆವೆನ್ ತರ್ಟಿ ಏಯ್ಟಂಗೆ ಶುರು ಮಾಡಿದ್ರೆ ನೈಟೆಲ್ಲ three o'clock four ಓ ಕ್ಲಾಕ್ವರೆಗೂ ಓದ್ತಿದ್ದೆ. ಅದಾದಮೇಲೆ three hours perfect three hours four to seven ಮಲ್ಕೊತಿದ್ದೆ. ಸೆವೆನ್ಗೆದ್ದು ಒಂದೇ ಒಂದ್ಸತಿ ರಿವೈಸ್ ಮಾಡಿ, ಯಾವ್ದು ಟಫ್ ಇರುತ್ತೆ ಅದನ್ನು ರಿವೈಸ್ ಮಾಡಿ ಸೊ ಕಾಲೇಜ್ಗೆ ಹೋಗ್ತಿದ್ದೆ. ಆಮೇಲೆ ಎಕ್ಸಾಮ್ ಬರೆದು ಹ್ಯಾಪಿಯಾಗಿ ಬರ್ತಿದ್ದೆ. ಬಂದಮೇಲೆ ಕೂಡ ಅಮ್ಮ ಇಷ್ಟು ಬರ್ದಿದ್ದೀನಿ, ಇಷ್ಟು ಬರುತ್ತೆ ನೋಡ್ಕೊಂತ ಯಾವತ್ತೂ ಹೇಳಿಲ್ಲ ನಮ್ಮಮ್ಮಂಗೆ. ಸೊ ನಮ್ಮಮ್ಮ ಎಕ್ಸಾಮಿಂದ ಪ್ರತಿ ಎಕ್ಸಾಮಿಂದ ಬಂದಾಗೆಲ್ಲ ಕೇಳೋರು, ಈಸಿ ಇತ್ತ ಪೇಪರ್? ಅಮ್ಮ ಈಸಿ ಇತ್ತು. ಎಷ್ಟು ಬಿಟ್ಟೆ? ಅಮ್ಮ ಒಂದು ಬಿಟ್ಟಿಲ್ಲ ಅಮ್ಮ. ಇದು ಈ ಈ ಆನ್ಸರ್ ನಾನು ಏನಕ್ಕೆ ಮಾಡ್ತಿದ್ದೆ ಅಂದರೆ, ಒಂದು ಬಿಟ್ಟಿದ್ದೀನಿ ಅಂದ್ರು ಅವತ್ತು ನಂಗೂ ನಮ್ಮಮ್ಮಂಗೂ ಫುಲ್ ಜಗಳ.
ಹ್ಮ್
ನಂಗೂ ನಮ್ಮಮ್ಮಂಗೂ ಯಾವಾಗ ಜಗಳ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಎಕ್ಸಾಮ್ ಟೈಮ್ಸಲ್ಲಂತೂ ಪ್ರತಿ ಸಲ ಜಗಳ ಆಗುತ್ತೆ. ಟೆಂತಲ್ಲೂ ಆಗಿತ್ತು, ಟ್ವೆಲ್ತಲ್ಲೂ ಆಗಿದೆ. ಯಪ್ಪ ಫುಲ್ಲು ಹೆಂಗೆ ಅಂದರೆ ನೈಟೆಲ್ಲ ಓದ್ತೀನಿ, ಬೆಳಗ್ಗೆ ಒಂದು ತ್ರೀ ಅವರ್ಸ್ ಮಲ್ಕೊಂಡು ಮತ್ತೆ ಎದ್ದು ರಿವೈಸ್ ಮಾಡಿ ಕಾಲೇಜ್ಗೆ ಹೋಗ್ತಿದ್ದೆ. ಸೊ ಇಷ್ಟೇ ಆಗಿದ್ದಿದ್ದು. ಟ್ಯೂಷನ್ಸ್ಗೆ ಹೋಗ್ತಿರ್ಲಿಲ್ಲ. ಟ್ಯೂಷನ್ಸ್ಗೆ ಹೋದರೆ ಫಿಫ್ಟೀನ್ ಡೇಸ್ ಮಾತ್ರ ಕಾಲೇಜ್ಗೆ ಹೋಗ್ತಿದ್ದಿದ್ದು. ಫಿಫ್ಟೀನ್ ಡೇಸಲ್ಲಿ ಒಂದು ಟೂ ಟು ತ್ರೀ ಡೇಸ್ ನನಗೆ ಜ್ವರ ಅದು ಇದು ಅಂತೇಳಿ ಕಾಲೇಜ್ ರಜೆ ಆಗ್ತಿದ್ದೆ. So ten to twelve days ಮಾತ್ರ ಹೋಗ್ತಿದ್ದಿತ್ತು. ಇನ್ನು ಮಿಕ್ಕಿದ್ದು ಶೂಟಿಂಗು ಅದು ಇದೆಲ್ಲ ಮೆಸ್ಸಪ್ ಆಗಿಬಿಡ್ತಿತ್ತು. ಆಮೇಲೆ ಇದ್ರ ಜೊತೆ ಟ್ಯೂಷನ್ಗೆ ಹೋದರೆ ಅದು ಇನ್ನೂ ಫುಲ್ ಮೆಸ್ಸಪ್ ಆಗ್ತೀನಿ. ಕಾಲೇಜಲ್ಲಿ ಹೇಳೋದೇ ಒಂದಿರುತ್ತೆ, ಟ್ಯೂಷನಲ್ಲಿ ಹೇಳೋದೇ ಒಂದಿರುತ್ತೆ. ಸೊ ಟ್ಯೂಷನ್ನ ಪ್ರಿಫರ್ ಮಾಡಲೇ ಇಲ್ಲ. ಅಮ್ಮ ಜಾಯ್ನ್ ಆಗು ಅಂದ್ರೂ ಕೂಡ ಜಾಯ್ನ್ ಆಗಲಿಲ್ಲ.
ಮತ್ತೆ ಹೇಗೆ ಏನ ಏನಾದ್ರು ಕಾಲೇಜ್ಗೆ ಹೋಗ್ತಿದ್ದೆ ಟ್ವೆಲ್ ಡೇಸ್ ಆದಾಗ ಹೇಗೆ ಅರ್ಥ ಮಾಡ್ಕೊಳ್ತಾ ಇದ್ದಿದ್ದು ಸಬ್ಜೆಕ್ಟ್?
ನೋಟ್ಸ್ ಎಲ್ಲ ಫ್ರೆಂಡ್ಸ್ ಫ್ರೆಂಡ್ಸ್ ಸಪೋರ್ಟು ಮತ್ತು ಟೀಚರ್ ಸಪೋರ್ಟ್ ನಮ್ಗೆ ಎಷ್ಟು ನಮ್ಮ ಇದರಲ್ಲಿ ಸೆಕೆಂಡ್ ಪಿ ಯು ಅಥವಾ ಎಜುಕೇಷನಲ್ಲಿ ತುಂಬಾ ಮ್ಯಾಟರ್ ಆಗುತ್ತೆ. ಕೆಲವೊಬ್ರು ಫ್ರೆಂಡ್ಸ್ ಏನು ಮಾಡ್ತಿದ್ರು, ನಾನು ಬಂದು ನೈಟ್ ಟೆಕ್ಸ್ಟ್ ಮಾಡೋ ಅಷ್ಟರಲ್ಲಿ ನೋಟ್ಸ್ ಸೆಂಡ್ ಮಾಡಿಬಿಡ್ತಿದ್ರು ನನಗೆ. ಸೊ ಅದನ್ನು ಕಂಪ್ಲೀಟ್ ಮಾಡ್ಕೊಂಬಿಟ್ರೆ ನಂಗೆ ನೆಕ್ಸ್ಟ್ ಡೇದು ಏನು ಡಿಲೇ ಇರೋದಿಲ್ಲ. ಸೊ ನಾನು ಕಂಪ್ಲೀಟ್ ಮಾಡ್ಕೊತಿದ್ದೆ. ನೈಟ್ ಇವತ್ತು ನೋಟ್ಸ್ ಕೊಟ್ಟಿದ್ದು ಏನೇನಿರುತ್ತೆ ಅದನ್ನೆಲ್ಲ ನೀಟಾಗಿ ಅವತ್ತೇ ಕಂಪ್ಲೀಟ್ ಮಾಡ್ಕೊಂಬಿಡ್ತಿದ್ದೆ. ನೈಟ್ ಎಷ್ಟೊತ್ತಾಗಲಿ ಮಾಡ್ತಿದ್ದೆ. ಅಕಸ್ಮಾತ್ ಒಂದು ದಿವಸ ಆಗಲಿಲ್ಲ, ಸುಸ್ತಾಯ್ತು, ಹುಷಾರಿಲ್ಲ, ಟೀಚರ್ಸ್ ಹತ್ರ ಹೋಗಿ ಎಕ್ಸ್ಪ್ರೆಸ್ ಮಾಡಿದಾಗ ಸರಿ ಓಕೆ ಒಂದು ದಿವಸ ಟೈಮ್ ಕೊಡ್ತಿದ್ರು. ಸೊ ಹೀಗೆ ಏನಾದರೂ ಡೌಟ್ ಅಂತ ಬಂತು ಅಂದರೆ ಟೀಚರ್ಸ್ ಹತ್ರ ಕೇಳ್ತಿದ್ದೆ. ಕೇಳೋಕ್ಕಿಂತ ಮುಂಚೆನೇ ಅವರು ನಾನು ಹೋಗಿದ್ದ ದಿವಸ ಈ ಅಕೌಂಟ್ಸು, ಸ್ಟ್ಯಾಟಿಸ್ಟಿಕ್ಸ್ ಎಲ್ಲ ಇನ್ನೊಂದ್ಸತಿ ಎಕ್ಸ್ಪ್ಲೈನ್ ಮಾಡಿರೋರು. ನಂಗೆ ಏನಾದ್ರು ಡೌಟ್ ಬಂತು ಅಂದರೆ I was asking again, ma'am ನಂಗೆ ಇದು ಡೌಟ್ ಇದೆ, ಇದು ಹೇಳ್ಕೊಡಿ ಅಂತ ಹೇಳ್ಕೊ ಹೇಳ್ಸ್ಕೊಂಡು ಈ ಸ್ಕೋರ್ ಬಂತು ನನಗೆ.
ಈ ಎಕ್ಸಾಮ್ ಟೈಮ್ನಲ್ಲೂ ಕೂಡ serial ನಲ್ಲಿ ತನ್ವಿನ ನೋಡಿದ್ವಿ ನಾವು.
ಹ್ಞೂ
ಎಷ್ಟ್ ದಿನ ಗ್ಯಾಪ್ ಇತ್ತು ಎಕ್ಸಾಮ್ಗೆ?
ನನಗೆ ಈ ಸತಿ ಸೆಕೆಂಡ್ ಪಿ ಯು ಎಕ್ಸಾಮಲ್ಲಿ ಮೇನ್ಲಿ ಹೇಳ್ಬೇಕಂದ್ರೆ ನಂಗೆ ಎಲ್ಲರೂ ತುಂಬ ಸಪೋರ್ಟ್ ಮಾಡಿದ್ದಾರೆ. ಯಾಕಂದರೆ ನಾನು ಫಿಫ್ಟೀನ್ ಡೇಸ್ ರಜಾ ಕೇಳಿಬಿಟ್ಟಿದ್ದೆ. ಮಾರ್ಚ್ ಸಾರಿ ಏಯ್ಟೀನ್ ಡೇಸನ್ನು ರಜಾ ಕೇಳಿದ್ದೆ. ಫೆಬ್ ಟ್ವೆಂಟಿ ಸಿಕ್ಸ್ತಿಂದ ಫಿಫ್ಟೀನ್ತ್ವರೆಗೂ ನಂಗೆ ಬಿಟ್ಬಿಡಿ ಪ್ಲೀಸ್, ನಂಗೆ ಆಗಲ್ಲ ಅಂತ. ಸೊ ಅದೇ ರೀತಿಲಿ ಅವ್ರು ಏನು ಮಾಡಿದ್ರು, ಟ್ವೆಂಟಿ ಫಿಫ್ತ್ ಶೂಟಿಂಗ್ ಲಾಸ್ಟ್ ಮಾಡಿದ್ರು ನಂದು. So twenty sixth Feb twenty sixth ಏನಿದೆ ಅದರಿಂದ ಮಾರ್ಚ್ ಫಿಫ್ಟೀನ್ತ್ವರೆಗೂ ಶೂಟಿಂಗ್ ಕಡೆಯಿಂದ ಒಂದು ಫೋನ್ ಬಂದಿಲ್ಲ ನನಗೆ. ನಾಳೆ ಶೂಟ್ ಇರುತ್ತೆ, ಇದಿರುತ್ತೆ, ಏನು ಡಿಸ್ಟರ್ಬೇ ಮಾಡೋಕ್ಕೆ ಹೋಗಿಲ್ಲ ಅವರು. ಎಲ್ಲರೂ ಕೂಡ ಸಪೋರ್ಟ್ ಮಾಡಿದ್ದಾರೆ, ಡೈಶ್ ಡೈರೆಕ್ಷನ್ ಡಿಪಾರ್ಟ್ಮೆಂಟು, ಆಮೇಲೆ ನಮ್ಮ ರೈಟರ್ಸ್ ಎಲ್ಲರೂ ಕೂಡ ಸಪೋರ್ಟ್ ಮಾಡಿ, ನಮ್ಮ ಡೈರೆಕ್ಟರ್ ಸರು ಇರೋ ಸೀನ್ಸಲ್ಲಿ ಸ್ವಲ್ಪ ಅವಾಯ್ಡ್ ಮಾಡಿ ಎಲ್ಲ ಮಾಡಿಕೊಟ್ಟಿದ್ದರಿಂದ, ಅವರು ಸಪೋರ್ಟ್ ಮಾಡಿದ್ರಿಂದ, ಹಂಗೆ ನಾನು ಸ್ಟ್ರಗಲ್ ಪಟ್ಟಿದ್ದರಿಂದ ಈ ರಿಸಲ್ಟ್ ಬಂತು.
ಅಂದ್ರೆ ಈಗ ಶೂಟಿಂಗ್ ಗ್ಯಾಪ್ ತಗೊಂಡಾಗ ಓದೋ ಕಡೆ ಗಮನ ಬರ್ತಿತ್ತಾ ಅಥವಾ ಶೂಟಿಂಗ್ ಹೋಗ್ಬೇಕು?
ಹ್ಞೂ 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 ನನ್ನ ಮೈಂಡ್ ಹೆಂಗಿರ್ತಿತ್ತು ಅಂದರೆ, ಶೂಟಿಂಗಲ್ಲಿದ್ದರೆ ಒಂದು ವರ್ಡ್ ಕೂಡ ಓದ್ತಿರ್ಲಿಲ್ಲ, ಬುಕ್ಸ್ ತೊಗೊಂಡು ಹೋಗ್ತಿದ್ದೆ.
ಹ್ಮ್
ನಾ ಭಾಗ್ಯಮ್ಮ ಹೇಳೋರು, ನಾನು ಏನು ಮಾಡ್ತಿದ್ದೆ ಅಂದರೆ ಹಿಂಗೆ ಕುತ್ಕೊಂಡು ಹಿಂಗೆ ಮಲ್ಕೊಂಡ್ಬಿಡ್ತಿದ್ದೆ. ಸೊ ಅದು ಒಂದು ಕೆಟ್ಟ ಹ್ಯಾಬಿಟ್ಟು. ಭಾಗ್ಯಮ್ಮ ಹೇಳ್ತಿದ್ರು ಓದ್ಕೊ ಓದ್ಕೊ, ಹ್ಞೂ ಅಮ್ಮ ಇವಾಗ ನೋಡಿ ಅಮ್ಮ ಓದ್ತೀನಿ ಅಂದ್ಬಿಟ್ಟು ಸುಮ್ಮನೆ ಹಿಂಗೆ ಕುತ್ಕೊಂಡು ಅವ್ರು ಹೋಗೋ ತನಕ ಹಿಂಗೆ ಕುತ್ಕೊಂಡು ಆಮೇಲೆ ಫೋನ್ ಓದೋದು, ಮಲ್ಕೊಳ್ಳೋದೆಲ್ಲ ಮಾಡ್ತಿದ್ದೆ. ಶೂಟಿಂಗಲ್ಲಿ ನಾನು ಒಂದು ವರ್ಡ್ ಓದ್ತಿರ್ಲಿಲ್ಲ, ಓದ್ತಿದ್ರು ತುಂಬ ರೇರು, ಸ್ವಲ್ಪ ಕಡಿಮೆ ಕಡಿಮೆ ಟಾಪಿಕ್ಸ್ ಓದ್ತಿದ್ದೆ. ಬಟ್ ಮನೇಲಿ ಬಂದರೆ ಶೂಟಿಂಗ್ ಕಡೆ ತಲೆ ಕೆಡ್ಸ್ಕೊಳ್ಳೋದು ಬಿಟ್ಬಿಡ್ತಿದ್ದೆ. ಸೊ ಡೇ ಆ್ಯಂಡ್ ನೈಟ್ ಏನು ಫೋಕಸ್ ಇರ್ತಿತ್ತು, ಬರೀ ಓದೋದ್ರ ಮೇಲೆ ಫೋಕಸ್ ಇರ್ತಿತ್ತು. ಮತ್ತು ಟ್ವೆಂಟಿ ಫೋರ್ ಬಾರ್ ಸೆವೆನ್ ಓದ್ತಾನೆ ಇರಬೇಕು ಓದ್ತಾನೆ ಇರಬೇಕು ಅಂದರೆ ನಂಗೆ ಆಗಲ್ಲ. ನಮ್ಮಮ್ಮ ಅದಕ್ಕೆ ಎಷ್ಟೊಂದು ಸತಿ ಬೈದಿದ್ದಾರೆ.
ನಂಗೆ ಏನಂದರೆ ಇವಾಗ ಓದ್ತಿದ್ದೀನಾ ಸರಿ, two to three hours four hours maximum ಓದ್ತೀನಿ, ಅದಾದಮೇಲೆ I need some rest. ಆ ಥರ ಟ್ವೆಂಟಿ ಫೋರ್ ಬೈ ಸೆವೆನ್ ಓದ್ತಾನೆ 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 ಆಗೋದೇ ಇಲ್ಲ ನನಗೆ. ನಮ್ಮ ಅಕ್ಕ ಆ ಥರ ಓದ್ತಾ ಇರ್ತಾಳೆ ಓದ್ತಾ ಇರ್ತಾಳೆ, ಬಟ್ ನಾನಂತೂ ಯಾವತ್ತೂ ಆ ಥರ ಮಾಡಿಲ್ಲ. ಸೊ ಎಷ್ಟು ಸ್ವಲ್ಪ ಓದ್ಬಿಟ್ಟು ಆಮೇಲೆ ಮತ್ತೆ ಮಲ್ಕೊಂಡು, ನಂಗೆ ಗೊತ್ತಿರುತ್ತಲ್ಲ ಇಂಪಾರ್ಟೆಂಟ್ ಟಾಪಿಕ್ಸ್ ಗೊತ್ತಿರುತ್ತೆ, ಅದ್ರ ಮೇಲೆ ಜಾಸ್ತಿ ಫೋಕಸ್ ಮಾಡ್ತಿದ್ದೆ. ಸೊ ಹಾಗೆ ಶೂಟಿಂಗ್ ಹೋದಾಗ ಓನ್ಲಿ ಶೂಟಿಂಗ್, ಇದು ಸ್ಟಡೀಸ್ ಅಂತ ಬಂದಾಗ ಓನ್ಲಿ ಅದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡ್ತಿದ್ದೆ.
ಎಲ್ರು ಏನ್ ಅನ್ಕೊಳ್ತಾರೆ ಅಂದ್ರೆ ಈಗ ಮೇ ಬಿ ಶೂಟಿಂಗ್ ಅಲ್ಲೂ thanvi ಓದ್ತಾ ಇದ್ರು ಅನ್ಸುತ್ತೆ, ಯಾಕೆ ಅಲ್ಲಿ ಓದ್ಬೇಕಂತ ಅನ್ಸ್ಲಿಲ್ವಾ?
ಹ್ಞೂ
ಯಾಕಂದ್ರೆ ಭಯ ಏನು ಆಗಿರ್ಲಿಲ್ವಾ?
ಭಯ ಏನೂ ಆಗಿರ್ಲಿಲ್ಲ. ಅಲ್ಲಿ ಓದ್ಕೊಳ್ಳೋಕ್ಕೂ ಟೈಮ್ ಕೊಡೋರು ನನಗೆ. ಇನ್ ಬಿಟ್ವೀನ್ ಸೀನ್ಸ್ ಎಲ್ಲ ಸೀನ್ಸು ನಮ್ಮದೇ ಇರಲ್ಲ.
ಹ್ಮ್
ಸೊ ಸೀನ್ಸ್ ಇದ್ದಾಗ ಆ ಜನ ಆ ಆರ್ಟಿಸ್ಟ್ ಮಾತ್ರ ಬೇಕಾಗಿರ್ತಾರೆ. ಸೊ ಅವಾಗ ನಮಗೆ ಬ್ರೇಕ್ ಇರ್ತಿತ್ತು. ಆ ಓದೋ ಟೈ ಪೀರಿಯಡ್ ಆಫ್ ಟೈಮಲ್ಲಿ ನಾನು ಏನು ಮಾಡ್ತಿದ್ದೆ ಅಂದರೆ, ಮನೇಲಿ ಆ ಟೈಮ್ ಸಿಕ್ಕಿದ್ರೆ, for example two hours time ಸಿಕ್ಕುತ್ತೆ ಅಂತ ಮನೇಲಿ ಅದು ಸಿಕ್ಕಿದ್ರೆ at least one lesson two lesson ಮುಗಿಸ್ಬೋದು. But ಅಲ್ಲಿ ಹಂಗಲ್ಲ, ಕುತ್ಕೊಂಡು ಓದ್ತಿದ್ದೆ, ಅರ್ಧ ಲೆಸನ್ ಓದಿ ಸುಮ್ಮನೆ ಎತ್ತಿಡ್ತಿದ್ದೆ. ಅದು ಏನಕ್ಕೆ ಅಂತ ನಂಗೆ ಗೊತ್ತಿಲ್ಲ, ಮೋಸ್ಟ್ಲಿ ಅಲ್ಲೇ ಕಾನ್ಸಂಟ್ರೇಟ್ ಮಾಡಿದ್ರೆ ಇನ್ನೂ ಸ್ವಲ್ಪ ಬಂದಿರ್ತಿತ್ತು ಪರ್ಸೆಂಟೇಜು. ಬಟ್ ಅಲ್ಲೇನೋ ಕಾನ್ಸಂಟ್ರೇಷನ್ನೇ ಬರ್ತಿರ್ಲಿಲ್ಲ ಅಲ್ಲಿ ನನಗೆ. ಅಮ್ಮ ಇದ್ರೆ ಸ್ವಲ್ಪ ಭಯ ಪಟ್ಕೊಂಡು ಓದ್ಕೊತಿದ್ದೆ, ಇಲ್ಲಾಂದ್ರೆ ಏನಿರಲಿಲ್ಲ. ಜಾಸ್ತಿ ತುಂಬ ಓದ್ ಓದ್ಕೊಂಡು ಓದ್ತಿರ್ಲಿಲ್ಲ. ಅವಾಗವಾಗ ಮಾತ್ರ ಅಕಸ್ಮಾತ್ ನಾಳೆ ಎಕ್ಸಾಮ್ ಇದೆ, ಸೊ ಇವಾಗ ನನ್ನ ಬರ್ಡೇ ಸೀನ್ಸ್ ನೋಡಿದಿರಲ್ಲ, ಪ್ರಿ ಪ್ರಿಪ್ರೇಟರಿ ಎಕ್ಸಾಮ್ ನಡೀತಿತ್ತು.
ಹ್ಮ್
ಸೊ ಸೆಕೆಂಡ್ ಪ್ರಿಪ್ರೇಟರಿ ಕಂಟಿನ್ಯೂಸ್ ಬಂದಿತ್ತು ನಮಗೆ. ನಾಳೆ ಕನ್ನಡ ಎಕ್ಸಾಮು, ಇವತ್ತು ನೈಟ್ ಶೂಟ್. ನನಗೆ ನಾನು ಮನೆಗೆ ಬಂದಿದ್ದೆ ಎರಡೂವರೆ, ಏನಂದ್ರೆ ಏನೂ ಓದಿಲ್ಲ, ಕಾಲೇಜ್ ಮುಗಿಸ್ಕೊಂಡು ಡೈರೆಕ್ಟಾಗಿ ಶೂಟ್ ಕೊಟ್ಟೋದೆ, ಏನಂದ್ರೆ ಏನೂ ಓದಿಲ್ಲ. ಸೊ ಲಾಸ್ಟ್ ಪ್ರಿಪ್ರೇಟರಿಗೆ ಓದಿದ್ದೆ, ಏನು ಮೈಂಡಲ್ಲಿತ್ತು ಅದನ್ನೇ ಹೋಗಿ ನೀಟಾಗಿ ಬರೆದಿದ್ದೆ. So I got seventy five plus. ಅವಾಗಲೂ ಕೂಡ ಅವಾಗ ಒಂದು ಹೋಪ್ ಬಂತು, ಓಕೆ ಮಾಡ್ತೀನಿ, ಬಟ್ ಇನ್ನೊಂದು ಸ್ವಲ್ಪ ಸ್ಟ್ರಗಲ್ ಬೇಕು ಅಂತ ನನಗೆ.
ಯಾವತ್ತಾದ್ರೂ ಇದು ಈ ತರ ಇನ್ಸಿಡೆಂಟ್ಗಳು ಓವರ್ ಕಾನ್ಫಿಡೆನ್ಸ್ ಏನಾದ್ರು ಬಿಲ್ಡ್ ಮಾಡ್ತಾ?
ಹಾಂ, ಓವರ್ ಕಾನ್ಫಿಡೆನ್ಸ್ ಅನ್ನೋದು ಇರಲಿಲ್ಲ, ಯಾಕಂದರೆ ಭಯ ಆಗಿತ್ತು ನಂಗೆ ಆಲ್ರೆಡಿ. ಓವರ್ ಕಾನ್ಫಿಡೆನ್ಸ್ ಅನ್ನೋದು ಇರಲೇ ಇರಲಿಲ್ಲ. ಎಕ್ಸಾಮ್ ಬರ್ದ್ ಬಂದ್ಮೇಲೆ ನನ್ನ ಫ್ರೆಂಡ್ಸ್ ಎಲ್ಲರೂ ಹೆಂಗೆ ಬಂದೆ, ಹ್ಞೂ ಓಕೆ ಇದನ್ನು ಬಿಟ್ಬಿಟ್ಟೆ ಕಣೆ, ಹ್ಞೂ ಓಕೆ, ಬಟ್ ಬರ್ದಿದ್ದೀನಿ. ನನ್ನ ಮೈಂಡಲ್ಲಿ ಎಷ್ಟು ಬರಿ ನನ್ನ ಮೈಂಡಲ್ಲಿ ಒಂದು ಮಾರ್ಕ್ಸ್ ಇರುತ್ತೆ, ಆಮೇಲೆ ರಿಸಲ್ಟ್ ಬಂದಾಗ ಇನ್ನೊಂದು ಬರುತ್ತೆ ಅಂತೇಳಿ ನಾನು ಎಕ್ಸ್ಪೆಕ್ಟ್ ಮಾಡೋಕೆ ಹೋಗ್ತಿರ್ಲಿಲ್ಲ. ಬಟ್ ಮನೆಗೆ ಬಂದು ಒಂದ್ಸತಿ ಟ್ಯಾಲಿ ಮಾಡ್ತಿದ್ದೆ, ನೋಟ್ಸ್ಗೂ ಇಲ್ಲಿಗೂ ಬರ್ದಿರೋ ಆನ್ಸರ್ಸ್ ಕರೆಕ್ಟ್ ಇದೆಯಾ, ಸೊ ಎಷ್ಟು ಬರ್ಬೋದು ಅಂತ ಒಂದ್ಸತಿ ನೋಡಿ ಓಕೆ ಇಷ್ಟು ಎಕ್ಸ್ಪೆಕ್ಟು, ಬಟ್ ಇದು ನನ್ನ ತಲೇಲಿ ಇಟ್ಕೊಬಾರ್ದು ಅನ್ನೋದು ನನ್ನ ತಲೇಲಿತ್ತು. ಸೊ ಓವರ್ ಕಾನ್ಫಿಡೆನ್ಸ್ ಯಾವತ್ತೂ ಬಿಲ್ಡ್ ಆಗಿಲ್ಲ ನನಗೆ.
ಓಕೆ, ಮನೆಯಲ್ಲಿ ಯಾರ್ದೆಲ್ಲ ಸಪೋರ್ಟ್ ಇತ್ತು ಓದೋದಕ್ಕೆ? ಏನೆಲ್ಲ ಹೆಲ್ಪ್ ಮಾಡ್ತಾ ಇದ್ರು ಅಕ್ಕ, ಅಮ್ಮ, ಅಪ್ಪ?
ಅಮ್ಮ ವಾಸ್ ಲೈಕ್ ಯಾವಾಗಲೂ ನಂಗೆ ಓದು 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 ಓದು. ನಾನು ಫೋನ್ ನೋಡ್ತಿದ್ರೆ ಓದು ವರ್ಷ, ಓದು ಸ್ವಲ್ಪ ಓದು ವರ್ಷ ಅಂತ ಕರೀತಾರೆ. ಸೊ ಓದು ಓದು. ಅಕ್ಕ ಏನು ಹೇಳೋಳು ಅಂದ್ರೆ, ನಮ್ಮ ಅಮ್ಮನ ಮುಂದೆ ಹೇಳಕ್ ಬರ್ತಿರ್ಲಿಲ್ಲ ನಂಗೆ ಅಕ್ಕ, ಯಾಕಂದ್ರೆ ಆ ಪ್ರವೋಕ್ ಮಾಡ್ದಂಗೆ ಆಗುತ್ತೆ ನಮ್ಮ ಅಮ್ಮನ್ನ ಅಂತ ಹೇಳಿ ನಮ್ಮ ಅಕ್ಕ ಏನ್ ಮಾಡ್ತಿದ್ಲು, ನಮ್ಮ ಅಮ್ಮನ ಮುಂದೆ ನಮ್ಮ ಅಮ್ಮಂಗೆ ಹೇಳ್ತಿದ್ಲು, ಅಮ್ಮ ಯಾಕೆ ಹಂಗೆ ಟಾರ್ಚರ್ ಮಾಡ್ತೀಯ, ಓದ್ತಾಳೆ ತಾನೇ ಬಿಡು ಅಂತ.
ಅಮ್ಮ ಎಕ್ಸ್ಟ್ರಾ ಬೈತಾರೆ. ಹ್ಮ್
ನಮ್ಮಮ್ಮ ಒಂಚೂರು ಹಾಕೊಂಡು, ಏ ಯಾಕೆ ನಿಂಗೇನು ಬುದ್ಧಿ ಇಲ್ವಾ, ಓದ್ಕೋ ಓದ್ಕೋ, ನೀನು ಇಷ್ಟು ದಿವಸ ಓದಿಲ್ಲ, ಕಾಲೇಜ್ಗೂ ತುಂಬ ರಜಾ ಹಾಕಿದ್ಯಾ, ಓದ್ಕೋ ಓದ್ಕೋ ಅಂತ ನಂಗೆ ಹೇಳೋಳು. ಅಪ್ಪನೂ ಅಷ್ಟೇ, ನೀನು ತಲೆ ಕೆಡ್ಸ್ಕೊಂಬೇಡ, ನಿಂಗೆ ಎಷ್ಟು ಬರುತ್ತೆ ಅಷ್ಟು ನೀಟಾಗಿ ಬರ್ದ್ಬಿಟ್ ಬಾ, ನಂಗೆ ಗೊತ್ತು ನೀನು ಚೆನ್ನಾಗಿ ಮಾಡ್ತೀಯ ಅಂತ. ರಿಸಲ್ಟ್ ಬಂದಾಗ್ಲೂ ಅಪ್ಪ ನೈಂಟಿ ಒನ್ ಪರ್ಸೆಂಟ್, ನಂಗೆ ಗೊತ್ತಿತ್ತು ಮಗಳೇ ನೀನು ತೆಗಿತೀಯ ಅಂತ.
ಎಕ್ಸೈಟೇ ಆಗ್ಲಿಲ್ಲ.
ನಮ್ಮಪ್ಪ ಟೆಂತಲ್ಲೂ ಹಂಗೆ ಮಾಡಿದ್ದು.
ಹ್ಮ್.
ಸೊ ಎಕ್ಸೈಟ್ ಆದ್ರು, ನಂಗೆ ಗೊತ್ತಿತ್ತು ಮಗಳೇ ನೀನು ತೆಗಿತೀಯ ಅಂತ. ಸೊ ಹಂಗೆ ಅಪ್ಪ ಜಾಸ್ತಿ ಸ್ಟ್ರೆಸ್ ಮಾಡಕ್ ಹೋಗಲ್ಲ. ಬಟ್ what ಅಪ್ಪ ವಾಂಟ್ is ಒಂದ್ಸತಿ ಪಾಸ್ ಆಗಬೇಕು, ಒಂದ್ಸತಿ ಒಳ್ಳೆ ರಿಸಲ್ಟ್ ತಗೊಂಡು ಬಂದ್ಬಿಡ್ಬೇಕು, ಆ ಥರ ಇತ್ತು. ಸೊ ಅಕ್ಕ ಓದ್ತಿರೋದು ಸೈನ್ಸು, ಅವಳಿಗೆ ಕಾಮರ್ಸ್ ಬಗ್ಗೆ ಅಷ್ಟೊಂದೇನು ನಾಲೆಡ್ಜ್ ಇಲ್ಲ. ಸೊ ನಾನು ಏನು ಕೇಳಕ್ಕೆ ಹೋಗ್ತಿರ್ಲಿಲ್ಲ, ಯಾಕಂದರೆ ಕಾಲೇಜಲ್ಲಿ ಎಲ್ಲ ಡೌಟ್ಸ್ ಕ್ಲಿಯರ್ ಮಾಡ್ಕೊತಿದ್ದೆ. ಏನಾದರೂ ಡೌಟ್ ಬಂತಂದರೆ ಅದನ್ನು ಹೋಲ್ಡ್ ಮಾಡ್ಕೊಂಡು ನೆಕ್ಸ್ಟ್ ಡೇ ಕೇಳ್ಕೊತಿದ್ದೆ ಟೀಚರ್ಸ್ ಹತ್ರ.
ಯಾರ್ದು ಇದು ಆಯ್ಕೆ, ಯಾರ್ದು ಕಾಮರ್ಸ್ ತಗೊಬೇಕಂತ? ನಿಮ್ ಇಂಟ್ರೆಸ್ಟೆಡಾ ಅಥವಾ ಫ್ಯಾಮಿಲಿ?
ಇಲ್ಲ, ನಾನು ಏನಂದರೆ ಅಮ್ಮನ ಡಿಸಿಷನ್ಸ್ಗೆ ಸ್ವಲ್ಪ ಜಾಸ್ತಿ ತಲೆ ಓಡಿಸ್ತೀನಿ. ಅಮ್ಮ ಏನಾದರೂ ಡಿಸೈಡ್ ಮಾಡಿದ್ರೆ ಓಕೆ ಇದನ್ನ ಮಾಡೋಣ ಅಂತ. ಸೈನ್ಸ್ ತಗೋಬೇಕು ಅಂತಿದ್ದಿದ್ದು, ಬಟ್ ಟೆಂತ್ ಎಕ್ಸಾಮ್ ಯಾವಾಗ ಸೈನ್ಸ್ ಬರ್ದು ಈಚೆ ಬಂದೆ ಅವಾಗ ಡಿಸೈಡ್ ಮಾಡಿದೆ, ಓಕೆ ಸೈನ್ಸ್ ಇನ್ನು ನನ್ನ ಲೈಫಲ್ಲೇ ಬೇಡ ನಂಗೆ. ಬಟ್ ನಾನು ಸೈನ್ಸ್ ಅಂದರೆ ತುಂಬ ಇಷ್ಟ, ಆ ಕಾನ್ಸೆಪ್ಟ್ಸ್ ತುಂಬ ಇಷ್ಟ ಎಲ್ಲದರಲ್ಲೂ ಅಷ್ಟೇ. ಫಿಸಿಕ್ಸು, ಕೆಮಿಸ್ಟ್ರಿ, ಬಯಾಲಜಿ ಆ ಕಾನ್ಸೆಪ್ಟ್ಸ್ ಇಷ್ಟ ಆಗುತ್ತೆ. ಬಟ್ ಓದೋದ್ರಲ್ಲಂತೂ ನಂಗೆ ಸೈನ್ಸು ಮ್ಯಾಥ್ಸಲ್ಲಿ ಫುಲ್ಲು ಡೌನ್ ಆಗಿಬಿಟ್ಟಿದ್ದೆ ಟೆಂತಲ್ಲಿ. ಸೊ ಫಸ್ಟ್ ಪಿ ಯು ಅಡ್ಮಿಷನ್ಗೆ ಹೋದಾಗ ನಮ್ಮಮ್ಮ ಹೇಳಿದ್ರು ಕಾಮರ್ಸ್ ಆಪ್ಟ್ ಮಾಡ್ಕೋ, ಹೆಂಗಿದ್ರು ಶೂಟಿಂಗ್ ಎಲ್ಲ ಇರುತ್ತೆ, ಸೊ ಸೈನ್ಸ್ನ ಅದು ಲೆಸನ್ಸ್ ಕೇಳಲೇಬೇಕು, ಮ್ಯಾಥಮ್ಯಾಟಿಕ್ಸ್ ಅವ್ರು ಮಾಡೋದನ್ನ ನಾವು ಪ್ರಾಕ್ಟೀಸ್ ಮಾಡಲೇಬೇಕು, ಸೊ ಅದಾಗಲ್ಲ, ಕಾಮರ್ಸ್ ಮಾಡ್ಕೋ ಸ್ವಲ್ಪ ಈಸಿ ಆಗುತ್ತೆ ಅಂತ ಅಲ್ಲಿರೋ ಟೀಚರ್ಸು ಫ್ಯಾಕಲ್ಟಿ ಸ್ವಲ್ಪ ರೆಫರ್ ಮಾಡಿದ್ರು. ಹಂಗೆ ಅಮ್ಮನೂ ಹೇಳಿದ್ರು. ಸೊ ಆಮೇಲೆ ಕಾಮರ್ಸ್ ತಗೊಂಡಿದ್ದು.
ಈಗ ನೆಕ್ಸ್ಟ್ ಡಿಗ್ರಿನೂ ಅಮ್ಮನ್ ಚೂಸ್.
ಏ ಇಲ್ಲ, ಡಿಗ್ರಿ ಅಮ್ಮ ನಂಗೆ ಬಿಟ್ಟಿದ್ದಾರೆ, ನೀನು ಯಾವ್ದು ಮಾಡ್ತೀಯಾ ಮಾಡು ಅಂತ. ಬಟ್ ನಮ್ಮಮ್ಮಂಗೆ ಅವಾಗಿಂದ ಆಸೆ ಇದ್ದಿದ್ದು ಸಿ ಎ ಮಾಡಿಸ್ಬೇಕು ಅಂತ. ಸಿ ಎ ಈ ಫೀಲ್ಡ್ ಇಟ್ಕೊಂಡು ಅದು ಕಷ್ಟ ಅಂತ ನನಗೂ ಗೊತ್ತು, ಸೊ ಸಿ ಎ ಬೇಡ ಅಂತ.
ಹ್ಮ್.
ಬಟ್ ಇಷ್ಟ, ಅಮ್ಮಂಗೂ ಇಷ್ಟ ನನಗೂ ಇಷ್ಟ. ಬಟ್ ಸಿ ಎ ಫಿಲಮ್ ಇಂಡಸ್ಟ್ರಿಯಲ್ಲಿ ಇಟ್ಕೊಂಡು ಸಿ ಎ ಮಾಡೋಕ್ಕಾಗೋದಿಲ್ಲ, ಸೊ ಬೇಡ ಅಂತ ಬೇರೆ ಯಾವುದಾದ್ರೂ ಕೋರ್ಸ್ ತಗೊತೀನಿ.
ಇಲ್ಲಿ ರಿಯಲ್ ಲೈಫ್ ಅಲ್ಲಿ ಅಮ್ಮನ್ ಮುದ್ದಿನ ಮಗಳು, serial ಅಲ್ಲಿ ಅಮ್ಮನ ಆಪೋಸಿಟ್ ಆದಾಗ ಆ, ಏನ್ ಬಂತು ಕಮೆಂಟ್ಸು, ಹೇಗೆ?
ಕಮೆಂಟ್ಸ್ ಅಂತೂ ನಾನು ನನ್ನ ಕಮೆಂಟ್ಸ್ ಓದಕ್ಕೆ ನಿಜ ಹೋಗ್ತಿರ್ಲಿಲ್ಲ ಅವಾಗ. ಯಾಕಂದ್ರೆ ನಂಗೆ ಗೊತ್ತು ನನ್ನ ನನ್ನ ಕ್ಯಾರೆಕ್ಟರ್ ನೆಗೆಟಿವ್, ಕಮೆಂಟ್ಸ್ ಕೂಡ ಡೆಡ್ ಆಪೋಸಿಟ್ ಫುಲ್ ನೆಗೆಟಿವ್ ಆಗಿರುತ್ತೆ ಅಂತ.
ಹ್ಮ್.
ಅವಾಗ ಅವಾಗ ಓದ್ತಿದ್ದೆ, ಒಂದೊಂದ್ಸತಿ ಬೇಜಾರಾಗ್ತಿತ್ತು, ಒಂದೊಂದ್ಸತಿ ನಂಗೆ ರಿಯಾಲಿಟಿ ಅರ್ಥ ಆಗ್ತಿತ್ತು. ಅವ್ರು ಏನು ನೋಡ್ತಿದ್ದಾರೆ ಅದ್ರ ಬಗ್ಗೆ ಕಮೆಂಟ್ ಮಾಡ್ತಿದ್ದಾರೆ, I should not take it serious, ನಂಗೆ ರಿಯಾಲಿಟಿ ಅರ್ಥ ಆಗ್ತಿತ್ತು. ಸೊ ನಮ್ಮ ಅಮ್ಮನೂ ಹೇಳೋರು, ನೋಡು ಮನೇಲೂ ಬಜಾರಿ ಥರ ಆಡ್ತೀಯ, ಅಲ್ಲೂ ಬಜಾರಿ ಥರ ಆಡ್ತೀಯ ಹಂಗೆ ಹೇಳ್ತಿದ್ರು. ಬಟ್ ಅಷ್ಟೊಂದೇನು ಇದಾಗಿಲ್ಲ ನನಗೆ, ನೆಗೆಟಿವ್ ಕಮೆಂಟ್ಸ್ ಅಷ್ಟೊಂದೇನು ಡೌನ್ ಮಾಡಿಸ್ಲಿಲ್ಲ ನನಗೆ. ಇಷ್ಟ ಆಯಿತು, whatever the character I'm playing ನಂಗೆ ಇಷ್ಟ ಆಯಿತು.
ಹೇಗೆ ನಟನೆಗೆ ಬಂದಿದ್ದು, ಯಾರ ಆಯ್ಕೆ?
ಚಿಕ್ಕವಳಿಂದನೂ ಆಸೆ ಇತ್ತು. ನಮ್ಮ ಅಮ್ಮನ ಹತ್ರ ಕೇಳ್ತಿದ್ದೆ ಅಂತ ನಮ್ಮಮ್ಮ ಈಗಲೂ ಹೇಳ್ತಾರೆ, ಅಮ್ಮ ಒಂದೇ ಒಂದ್ಸತಿ ಟಿ ವಿಲಿ ಬರ್ಸಮ್ಮ, ಅಮ್ಮ ಒಂದೇ ಒಂದ್ಸತಿ.
ಸೊ ಅವ್ರಿಗೆ ಗೊತ್ತಿರೋರೊಬ್ರು ಇದ್ರು. ಸೊ ಅಲ್ಲಿ ಆ ಮನೇಲಿ ಶೂಟಿಂಗ್ಸ್ ನಡೀತಾ ಇತ್ತು. ಅವಾಗ ಅವಾಗ ಹೋಗಿ ಆಡಿಷನ್ಸ್ ಕೊಡ್ತಿದ್ದೆ, ಬಟ್ ಅಲ್ಲಿಂದ ಒಂದು ಆಗಲಿಲ್ಲ. ಆಮೇಲೆ ಇಬ್ರು ಕೋಆರ್ಡಿನೇಟರ್ಸ್ ಪರಿಚಯ ಆಯಿತು. ಅವ್ರ ಕಡೆಯಿಂದ Bhagyalakshmi ಆಡಿಷನ್ ಬಂತು, ಬಸವ ಸರ್ ಅಂತ. ಅವ್ರ ಕಡೆಯಿಂದ Bhagyalakshmi ಆಡಿಷನ್ ಬಂತು, ಹೋಗಿ ಅಟೆಂಡ್ ಮಾಡಿದೆ. ಆಗ್ಲೂ ಕೂಡ ಡೈರೆಕ್ಟರ್ ಸರ್ ಹೇಳಿದ್ರು ಟೆಂತು ಬೇಡ. ನಾನು ಅವಾಗ ಟೆಂತಲ್ಲಿದ್ದೆ. ಬೇಡ ಬೇಡ ಬೇಡ, ಇಲ್ಲ ಸರ್ ಪ್ಲೀಸ್ ಸರ್ ನಾನು ಮಾಡ್ತೀನಿ ಸರ್, ಪ್ಲೀಸ್ ಸರ್ ನಾನು ಮಾಡ್ತೀನಿ ಅಂತ ಹೇಳಿ ತಗೊಂಡಿದ್ದು.
ಅಂದ್ರೆ ಆ ಕ್ಯಾರೆಕ್ಟರ್ ನಿಮಗೆ ಮೊದಲೇ ಗೊತ್ತಿತ್ತು, ನೆಗೆಟಿವ್ ಕ್ಯಾರೆಕ್ಟರ್?
ಹ್ಞೂ, ಕ್ಯಾರೆಕ್ಟರ್ ಗೊತ್ತಿತ್ತು. ನೆಗೆಟಿವ್ ಅಂತ ಏನಿರಲಿಲ್ಲ, ಬಟ್ ನಾರ್ಮಲ್ ಮಗಳು ಕ್ಯಾರೆಕ್ಟರ್ ಅಲ್ವಾ, ನಂಗೆ ಅದು ನೆಗೆಟಿವ್ ಆದ್ರೇನು ಪಾಸಿಟಿವ್ ಆದ್ರೇನು ನಾನು ಇಂಡಸ್ಟ್ರಿಗೆ ಬರಬೇಕು. ಸೊ ನಂಗೆ ಅದಿಷ್ಟ ಆಯಿತು.
ಓಕೆ, ಅದಾದ್ಮೇಲೆ ನೆಕ್ಸ್ಟ್ ಸಿನಿಮಾಗ್ ಬಂದ್ರಿ,
ಸಿನಿಮಾ ಅದು ಕೂಡ ಒಬ್ರು ಕೋಆರ್ಡಿನೇಟರ್ ಇಂದ, ರಘು ಸರ್ ಅಂತ ಇನ್ನೊಬ್ರು ಕೋಆರ್ಡಿನೇಟರ್ ಇಂದ, ಅವ್ರ ಕಡೆಯಿಂದ ಫೋಟೋಸ್ ಇನ್ನೊಬ್ರಿಗೆ ಹೋಗಿ ಮಧು ಸರ್ ಅಂತ ಅವರು ರೆಫರ್ ಮಾಡಿ ಕರ್ಸಿದ್ದು. ಒಂದೇ ಸಿನಿಮಾ ಮಾಡಿರೋದು, ಒಂದು ಸರಳ ಪ್ರೇಮ ಕಥೆ ಅಂತ, ಅದರಲ್ಲಿ ಮಾಡಿದ್ದೀನಿ. ಸೊ ನೆಕ್ಸ್ಟ್ ಮೂವೀಸ್ ಆಫರ್ ಬಂದರೆ ಪಕ್ಕಾ ಹೋಗ್ಬಿಡ್ತೀನಿ.
ಹೇಗೆ ಅದು ಸರ್ಚ್ ಮಾಡ್ತಿದ್ದೀರಾ ಮೂವಿ ಆಫರು ಈಗ?
ಹಾಂ, ಮಾಡ್ತಿದ್ದೀನಿ. ಸೊ ಕೋಆರ್ಡಿನೇಟರ್ಸ್ಗೆಲ್ಲ ಹೇಳಿದ್ದೀನಿ, ಫೋಟೋಸ್ ಎಲ್ಲ ಹೋಗ್ತಾ ಇರುತ್ತೆ. ಸೊ ಯಾವ್ದಾದ್ರು ಆಡಿಷನ್ಸ್ ಬಂದರೂ ಕೂಡ ಹೋಗ್ತೀನಿ, ಹಾಗೆ ಮೂವ್ ಆನ್ ಆಗ್ತದೆ.
Okay, cinema, serial, life.
ಹ್ಞೂ
Okay, ಈಗ ಮೊಬೈಲ್ ವಿಚಾರಕ್ಕೆ ಬರೋದಾದ್ರೆ ಈಗಿನ ಜನ್ರೇಷನ್ ಅಲ್ಲಿ ಟ್ರೆಂಡ್ ಟ್ರೆಂಡ್ ವೈಸ್ ಯಾವ್ದೋ ಹೊಸದ್ ಬಂದಾಗ ಹೊಸ ಮೊಬೈಲ್ ಯೂಸ್ ಮಾಡೋದನ್ನ ನೋಡಿದೀವಿ.
ಹ್ಞೂ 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 ಹ್ಞೂ
ಬಟ್ ಸಿನಿಮಾ ಅಂದ್ರೆ serial ಸಿನಿಮಾದಲ್ಲಿ ಮಾಡ್ಕೊಂಡು ಕೂಡ ಐದು ವರ್ಷದಿಂದ ಒಂದೇ ಮೊಬೈಲ್ ಯೂಸ್ ಮಾಡೋದು ಯಾವ ತರ? ಅಂದ್ರೆ ಅಮ್ಮನ್ ಭಯಕ್ಕ ಅಥವಾ ಕೊಡಿಸ್ತಿಲ್ಲ ಅನ್ನೋ ಬೇಜಾರ ಏನು?
ಕೊಡಿಸ್ತಿಲ್ಲ ಅನ್ನೋ ಬೇಜಾರು ಏನಕ್ಕಿತ್ತು ಅಂದರೆ, ಲಾಕ್ಡೌನ್ ಟೈಮಲ್ಲಿ ಜಾಸ್ತಿ ಫೋನ್ ಯೂಸ್ ಮಾಡಿ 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 ಸ್ಪೆಕ್ಟ್ ಅಡಿಕ್ಟ್ ಆಗಿದ್ದು ನಾನು. ಆವಾಗಲೇ ನಾನು ಇದು ಸೈಟೆಡ್ನೆಸ್ ಶುರು ಆಗಿದ್ದು. ಸೊ ಅವಾಗ ನಮ್ಮಮ್ಮ ಸ್ವಲ್ಪ ಸ್ಟಿಕ್ ಮಾಡಿದ್ರು, ಫೋನ್ ವಿಷಯದಲ್ಲಿ ಸ್ಟಿಕ್ ಮಾಡಿದ್ರು. ಅಕ್ಕಂಗೆ ಕೊಡಿಸ್ತಾ ಇರ್ತಾರೆ, ಅವಳು ದೊಡ್ಡೋದಾಗ ಏನಾದರೂ ಡ್ಯಾಮೇಜ್ ಆದಾಗ ಕೊಡಿಸ್ತಾ ಇರ್ತಾರೆ. ಬಟ್ ನಂಗೇನು ಕೊಡ್ತಾ ಇಲ್ಲ ಅಂದ್ರೆ, ನೀನು ಆಲ್ರೆಡಿ ಇಷ್ಟು ದೊಡ್ಡ ದೊಡ್ಡ ಕನ್ನಡಕ ಹಾಕೊಂಡಿದ್ದೆ, ಇನ್ನೂ ಎರಡು ಬೇಕಾ ನಿನಗೆ ಅಂತ ನಮ್ಮ ಇವಾಗಲೂ ಅದೇ ಡೈಲಾಗ್ ಹೇಳ್ತಾರೆ. ಇನ್ನೊಂದೇನೆಂದ್ರೆ, ನನಗೆ ಅಮ್ಮಂಗೆ ಫೋನ್ ಮೇಲೆ ಜಾಸ್ತಿ ಕ್ರೇಜ್ ಇರಲಿಲ್ಲ. ಬಟ್ ಇವಾಗ ಒಂದೇ ಒಂದು ಐಫೋನ್ ಬೇಕು, ಅದು ಆ ಥರ ಒಂದು ಕ್ರೇಜ್ ಶುರು ಆಗಿದೆ. ಬಟ್ ಅಮ್ಮಂಗೆ ಫೋನ್ ಮೇಲೆಲ್ಲ ಕ್ರೇಜ್ ಇಲ್ಲ, ಸೊ ಬೇಡ ಅಂತ ಇದ್ದಿದ್ದು.
serial ಸೆಟ್ ಅಲ್ಲಿ ನೀವೆಲ್ಲ ಎಷ್ಟು ಜಲ್ಲಾಗಿ ಎಂಜಾಯ್ ಮಾಡ್ತಾ ಇರೋದನ್ನ ನಾವು ನೋಡ್ತಾ ಇರ್ತೀವಿ.
ಹ್ಞೂ
ಆ ಭಾಗ್ಯಮ್ಮ ಆಗ್ಲಿ ಇನ್ಸ್ಟಾಗ್ರಾಮ್ ಅಲ್ಲಿ ನಿಮ್ಮ ಇನ್ಸ್ಟಾಗ್ರಾಮ್ ಅಲ್ಲೂ ಪೋಸ್ಟ್ ಮಾಡ್ತಾ ಇರ್ತೀರಾ.
ಹ್ಞೂ
ಹೇಗಿರುತ್ತೆ ಶೂಟಿಂಗ್ ಗ್ಯಾಪ್ ಸಿಕ್ಕಾಗ ಬ್ರೇಕ್ ಅಲ್ಲಿ?
ಫುಲ್ ಫುಲ್ ಮಸ್ತಿ ಮಾಡ್ತೀವಿ ಶೂಟಿಂಗ್ ಆ್ಯಪಲ್ಲಿ. ಏನ ಎಲ್ಲ ಫುಲ್ ಕಾಮಿಡಿ ಆಗಿ ಚೆನ್ನಾಗಿ ಮಾತಾಡ್ಕೊಂಡಿರ್ತಾರೆ. ಯಾರು ಸಪ್ಪಗೆ ಬಂದ ಶೂಟಿಂಗಲ್ಲಿ ಹೋದ್ರೆ ನಮ್ಮ ಪೇಯ್ನ್ ಏನಿರುತ್ತೆ ಅಥವಾ ನಮ್ಗೆ ಏನಾದರೂ ಒಂದು ಪ್ರಾಬ್ಲಮ್ ಆಗಿದ್ರೆ ಆ ನೋವೆಲ್ಲ ಮರ್ತೋಗ್ಬಿಡ್ತೀವಿ, ಫುಲ್ ಖುಷಿಯಾಗಿರ್ಬೋದು. ಆಮೇಲೆ ಒಬ್ಬರು ಒಬ್ಬೊಬ್ರನ್ನ ಚಿಯರ್ ಮಾಡ್ತಾ ಇರ್ತಾರೆ, ಎಲ್ಲರೂ ಕೂಡ ಖುಷಿಯಾಗಿರ್ತಾರೆ. ಸೊ ಅದರಿಂದ ನಮಗೆ ನಮ್ಮ ಡೈರೆಕ್ಟರ್ ಸರು, ಕ್ಯಾಮ್ರಾಮ್ಯಾನು, ಆಮೇಲೆ ಎಲ್ಲ ಆರ್ಟಿಸ್ಟ್ಗಳು ಅಷ್ಟೇ ತುಂಬ ಚೆನ್ನಾಗಿ ಜೋಶಿಂದ ಶೂಟಿಂಗ್ ಮಾಡ್ತೀವಿ. ಸೊ ಹೀಗೆ ಎಲ್ಲರೂ ಮಸ್ತಿ ಮಾಡ್ಕೊಂಡಿರ್ತೀವಿ.
ತಾಂಡವ್ ಅವ್ರನ್ನ ನಾವು ತೆರೆ ಮೇಲೆ ಮಾತ್ರ ನೋಡಿದೀವಿ, ದೊಡ್ಡ ವಿಲನ್.
ಹ್ಞೂ
ಪರ್ಸನಲ್ ಲೈಫಲ್ಲಿ ನಿಮಗೆ ತಾಂಡವ್ ಯಾವ ತರ?
ಪರ್ಸ್ನಲ್ ಲೈಫಲ್ಲಿ my daddy is the best. ಅಂದರೆ ನಮ್ಮ on screen daddy is the best. ಎಷ್ಟು ಹಂಬಲ್, ಎಷ್ಟು ಕೇರಿಂಗ್ ಪರ್ಸನ್ ಅಂದರೆ ಅವರಂಥ ಕೇರಿಂಗ್ ಪರ್ಸನ್ ಇನ್ನೊಬ್ರು ಇಲ್ಲ. Because on screen ನೀವೇನು ನೋಡಿರ್ತೀರ ಅದನ್ನ ನೋಡಿ ಸರಿ ಕೋಪ ಬಂದಿರುತ್ತೆ. ಬಟ್ ಆಫ್ ಸ್ಕ್ರೀನ್ ಅವರಂಥ ಪರ್ಸನ್, ಅವ್ರು ಎನ್ ಎಂಥ ಒಳ್ಳೆ ಪರ್ಸನ್ ಅಂದರೆ he is the best. ಹಾಗೆ ತುಂಬ ಕನ್ಸರ್ನ್ ತೋರಿಸ್ತಾರೆ ಒಬ್ರ ಬಗ್ಗೆ. ಆಮೇಲೆ ತುಂಬ ಕೈಂಡ್, ಹಂಬಲ್, ತುಂಬ ಚೆನ್ನಾಗಿರ್ತಾರೆ. ತುಂಬ ಇಷ್ಟ ಅವ್ರ ಕಂಡ್ರೆ ನಮ್ಗೆ, ನನಗೆ ಗುಂಡಂಗೆ ಹೆವಿ ಇಷ್ಟ.
ಶ್ರೇಷ್ಠ ಆಂಟಿ ಬಗ್ಗೆ?
ಶ್ರೇಷ್ಠ ಆಂಟಿನೂ ಅಷ್ಟೇ. ಆನ್ ಸ್ಕ್ರೀನ್ ಎಷ್ಟು ಅವರು ವಿಲನ್ ಕ್ಯಾರೆಕ್ಟರ್ ಆಚೆ ಬರ್ತಿರುತ್ತೋ, ಆಫ್ ಸ್ಕ್ರೀನ್ ಅಷ್ಟೇ ಅವ್ರ ಚೈಲ್ಡಿಶ್ ಕ್ಯಾರೆಕ್ಟರ್ ಕೂಡ ಆಚೆ ಬರ್ತಾ ಇರುತ್ತೆ, ಚೆನ್ನಾಗಿರುತ್ತೆ. ಶ್ರೇಷ್ಠ ಅಕ್ಕನೂ ನಮ್ಮನೆಗೆ ಶೂಟಿಂಗ್ ಅಂತ ಬಂದಾಗ ಅವರು ತುಂಬ ಜಾಯ್ ಮಾಡಿಕೊಂಡು ಫುಲ್ ಚಿಲ್ ಮಾಡಿಕೊಂಡು ನಮ್ಮ ಜೊತೆನೆ ನಮ್ಮ ತ ನಮ್ಗಳ ಥರನೇ ಇದ್ಬಿಡ್ತಾರೆ.
ಓಕೆ, ಅಂದ್ರೆ ಯಾವತ್ತಾದ್ರೂ ಈಗ ಆಂಟಿ ಹತ್ರ ಮೋಸ ಮಾಡ್ಕೊಂಡು ಸೈನ್ ಹಾಕಿಸ್ಕೊಂಡಂಗೆ ರಿಯಲ್ ಲೈಫಲ್ಲಿ ಏನಾದ್ರು ಮಾಡಿದ್ದೀರಾ?
ರಿಯಲ್ ಲೈಫಲ್ಲಿ thanvi ಆನ್ ಸ್ಕ್ರೀನ್ ಎಷ್ಟು ಧೈರ್ಯ ಮಾಡಿ ಇನ್ನೊಬ್ರ ಹತ್ರ ಸೈನ್ ಹಾಕ್ಸ್ಕೊಂಡು ಹೋಗಿದ್ದಾಳೋ, ಆಫ್ ಸ್ಕ್ರೀನ್ ಅಷ್ಟೇ ಒಂಥರ ಭಯ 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 ತನಗೆ. ನಾನು ಯಾವತ್ತೂ ನಮ್ಮಂಗೆ ರಿಸಲ್ಟ್ಸ್ ಬಗ್ಗೆ ಆಗಲಿ ಸುಳ್ಳು ಹೇಳಿಲ್ಲ. ಅಕಸ್ಮಾತ್ ಟೆಸ್ಟ್ ಬರ್ದಿರ್ತೀನಿ ಅಥವಾ ಎಕ್ಸಾಮ್ಸ್ ಬರ್ದಿರ್ತೀನಿ, ಕಡಿಮೆ ಬಂದ್ಬಿಟ್ಟಿರುತ್ತೆ, ಮಾರ್ಕ್ಸ್ ಗೊತ್ತಾಗೋಗ್ಬಿಟ್ಟಿರುತ್ತೆ ನನಗೆ. ಅವಾಗ ಏನು ಮಾಡ್ತೀನಿ ಅಂದರೆ ಬಂದು ನಮ್ಮ ಅಮ್ಮನ ಮೂಡ್ ನೋಡ್ತೀನಿ. ಸೊ ಅವ್ರು ಕೋಪ ಆಗಿದ್ರೆ ಹೇಳಕ್ ಹೋಗಲ್ಲ, ಕೋಪ ಆಗಿಲ್ಲ ಅಂದರೆ ಅಮ್ಮ ಅಮ್ಮ ಇದೊಂದ್ಸತಿ ಬಾಯ್ಬೇಡ ಅಮ್ಮ ಪ್ಲೀಸ್ ಅಮ್ಮ ಪ್ಲೀಸ್, ಅದೊಂದ್ರಲ್ಲಿ ಕಡಿಮೆ ಬಂದ್ಬಿಟ್ಟಿದೆ ಅಮ್ಮ, ಇನ್ನೆಲ್ಲರಲ್ಲೂ ಚೆನ್ನಾಗಿ ಬಂದಿದೆ ಅಮ್ಮ ಅಂತ ಹೇಳ್ಬಿಡ್ತೀನಿ. ನಮ್ಮಮ್ಮನೂ ಶೂಟಿಂಗ್ ಇದ್ದಾಗ ಏನು ಮಾಡ್ತಾರೆ ಅಂದರೆ, ನಾನು ಓದಿಲ್ಲ ಅಂತ ಅವ್ರಿಗೆ ಗೊತ್ತಿರುತ್ತಲ್ಲ, because continuous ಆಗಿ ಶೂಟಿಂಗ್ ಇರುತ್ತೆ, ಕಂಟಿನ್ಯೂಸ್ ಕಂಟಿನ್ಯೂಸ್ ಆಗಿ ಶೂಟಿಂಗ್ ಇರುತ್ತೆ. ಆವಾಗ ಅವ್ರಿಗೂ she can understand. So ಕಾಲೇಜ್ಗೆ ಹೋಗಿಲ್ಲ, ಓಕೆ ಈ ಸತಿ ಸ್ವಲ್ಪ ಕಡಿಮೆ ಬಂದರೆ ಓಕೆ ಅಂತ ಅವ್ರು ಹೇಳ್ಬಿಡ್ತಾರೆ. ಅಕಸ್ಮಾತ್ ಶೂಟಿಂಗ್ ಹೋಗ್ದೇನೆ ಡೈಲಿ ಕಾಲೇಜ್ಗೆ ಹೋಗಿ ಕಮ್ಮಿ ತೆಗ್ದೆ ಅಂದರೆ ಮುಗೀತವತ್ತು ಮಾರಿ ಹಬ್ಬ. ನಮ್ಮ ಅಕ್ಕ ನಮ್ಮ ಅಣ್ಣ ಎಲ್ಲ ಫುಲ್ ಶೇಕಿಂಗ್ ನಮ್ಮ ಅಮ್ಮನ ಹತ್ರ ಮಾತಾಡ್ತಿರಕ್ಕೆ. ಯಾಕಂದ್ರೆ ನಂಗೆ ಎವ್ರಿ ಡೇ ಏನಾದ್ರು ತಿಂತಾ ಇರ್ಬೇಕು. ಸೊ ಅವರೆಲ್ಲ ಕರ್ಕೊಂಡು ಹೋಗ್ಬಿಡ್ತಾರೆ. ನಾಳೆ ಎಕ್ಸಾಮ್ ಅಂದರೆ ನಾನು ಇವತ್ತು ಅಮ್ಮ ಅಲ್ಲಿ ಕರ್ಕೊಂಡೋಗಮ್ಮ, ಅಮ್ಮ ಇಲ್ಲಿ ಕರ್ಕೊಂಡೋಗಮ್ಮ ಅಂತ ಕೇಳೋದು ಜಾಸ್ತಿ ನಾನು. ಸೊ ಆ ಥರ ಟೈಮಲ್ಲಿ ನನಗೆ ಸಪೋರ್ಟ್ ಮಾಡೋದು ನಮ್ಮ ಅಕ್ಕ ನಮ್ಮ ಅಣ್ಣ. ಸೊ ಅವರಿಬ್ರು ಬಂದು ಏನಾದರೂ ಮಾತಾಡ್ಸಿದ್ರೆ ಫುಲ್ ಬ್ಯಾಂಗ್, ಅವರಿಬ್ರು ಫುಲ್ ನಡುಗ್ತಾ ಇರ್ತಾರೆ ಎಲ್ಲರೂ ನಮ್ಮ ಮನೇಲಿ. ನಮ್ಮ ಅಪ್ಪ ಕೂಡ ಯಪ್ಪ ಏನೋ ಕೇಳಕ್ ಹೋಗ್ಬೇಡ ಸುಮ್ಮನೆ ಇದ್ಬಿಡು ಅಂತ ಹೇಳ್ತಾರೆ. ಹಂಗೆ ಸ್ಟ್ರಿಕ್ಟ್ ಫುಲ್.
ಅಮ್ಮ ಹಿಂಗಿರೋದು ಬೆಸ್ಟ್ ಅಂತೀರಾ?
ಹ್ಞೂ because ಅವ್ರು ಎಲ್ಲ ಟೈಮು ಸ್ಟ್ರಿಕ್ಟ್ ಇರಲ್ಲ. ನನಗೆ ಎಂಜಾಯ್ ಮಾಡಕ್ ಬಿಡೋ ಟೈಮಲ್ಲಿ ಬಿಡ್ತಾರೆ, ಯಾವ್ದ್ರಲ್ಲಿ ಎಷ್ಟು ಲಿಮಿಟ್ ಇರಬೇಕೋ ಅಷ್ಟು ಪರ್ಫೆಕ್ಟಾಗಿ ಬಿಡ್ತಿದ್ದಾರೆ. ಸೊ I can't say ಅವ್ರು ತುಂಬ ಸ್ಟ್ರಿಕ್ಟು, ನಂಗೆ ಏನೋ ಎಂಜಾಯ್ ಮಾಡೋಕ್ಕೆ ಬಿಡಲ್ಲ ಅಂತ. ಸೊ ಎಕ್ಸಾಮ್ ಟೈಮಲ್ಲಿ ಹೆಂಗೆ ಸ್ಟ್ರಿಕ್ಟ್ ಇರ್ಬೇಕು ಹಂಗಿರ್ತಾರೆ, ಆ ಎಕ್ಸಾಮ್ ಇಲ್ಲದೇ ಇದ್ದಾಗ ಹೆಂಗಿರ್ಬೇಕು ಹಂಗಿರ್ತಾರೆ. ಸೊ ನಾನು ನಾನು ಎಲ್ಲಿಗೆ ಹೋಗ್ತೀನಿ, ಫ್ರೆಂಡ್ಸ್ ಜೊತೆ ಆಚೆ ಹೋಗ್ತೀನಿ ಅಥವಾ ಅಣ್ಣಂದಿರ ಜೊತೆ ಅಕ್ಕನ ಜೊತೆ, ಓ ಆಯಿತು ಹೋಗು ನೋ ಪ್ರಾಬ್ಲಮ್ ಅಂತ ಹೇಳ್ತಾರೆ. ಬಟ್ ಎಕ್ಸಾಮ್ ಟೈಮಲ್ಲಿ ಪ್ರಿಪ್ರೇಟ್ರಿಗೂ ಅಷ್ಟೇ, ನಾರ್ಮಲ್ ಟೆಸ್ಟ್ಗೂ ಅಷ್ಟೇ, one week back in one week ಬ್ಯಾಕಿಂದನೇ ಶುರು ಮಾಡ್ತಾರೆ. ಎಲ್ಲೂ ಹೋಗ್ಬಾರ್ದು, ನಾನು ಮನೆಯಿಂದ ಈಚೆ ಹೋಗ್ಬಾರ್ದು, ಓದ್ಕೋ ಓದ್ಕೋ ಓದ್ಕೋ. ನಾನು ಓದಲ್ಲ, ನಮ್ಮಮ್ಮ ಹೇಳೋದು ಹೇಳ್ತಾನೆ ಇರ್ತಾರೆ, ಬಟ್ ನಾನು ಓದಲ್ಲ. ಬಿಫೋರ್ ಎಕ್ಸಾಮ್, ನಾಳೆ ಎಕ್ಸಾಮ್ ಅಂದರೆ ಇವತ್ತೇ ನಾನು ಓದಿರೋದು. ನಾನು ಇಡೀ ಸೆಕೆಂಡ್ ಪಿ ಯುಲ್ ನಾನು ಹಂಗೆ ಮಾಡಿರೋದು. ಪ್ರೀ ಪ್ರಿಪ್ರೇಷನ್ಸ್ ಏನಿದೆ ಅದು ಯಾವುದ್ರಲ್ಲೂ ಇಲ್ಲ. ನಾಳೆ ಎಕ್ಸಾಮ್ ಅಂದರೆ ಇವತ್ತೇ ಓದ್ಕೊಂಡೋಗಿ ಎಕ್ಸಾಮ್ ಬರ್ದಿರೋದು ನಾನು.
Tanvi serial ಅಲ್ಲಿ ಆಟಿಟ್ಯೂಡ್ ಬೆಳೆಸ್ಕೊಂಡಿರುವಂತ Tanvi ರಿಯಲ್ ಲೈಫ್ Amrutha ಹೇಗಿರ್ತಾರೆ? ಹಂಗೆ ಇರ್ತಾರ?
ಏ ಇಲ್ಲ, ಹಂಗಿರಲ್ಲ.
ಹ್ಮ್.
ನಾನು ನನ್ನ ಫ್ರೆಂಡ್ಸಿಗೆ ಕಂಪೇರ್ ಮಾಡಿದ್ರೆ, ಕೆಲವೊಬ್ರಿಗೆ, not every one, ಫ್ರೆಂಡ್ಸಿಗೆ ಕಂಪೇರ್ ಮಾಡಿದ್ರೆ ನಾನು ಮೇಂಟೈನ್ ಮಾಡಬೇಕು ಆಟಿಟ್ಯೂಡ್ ಎಲ್ಲ ಇವಳೇ ಮೇಂಟೈನ್ ಮಾಡ್ತಿದ್ದಾಳೆ. ಓಕೆ, ನಮ್ಮಿಬ್ರಲ್ಲಿ ಏನೋ ಫೈಟ್ ಆಗಿರುತ್ತೆ, ಆವಾಗ ಫ್ರೆಂಡ್ಶಿಪ್ ಹಾಳಾಗಬಾರ್ದು. ನನ್ನ ಮೈಂಡಲ್ಲಿ ಇರೋದು ಒಂದೇ, ಫ್ರೆಂಡ್ಶಿಪ್ ಹಾಳಾಗಬಾರ್ದು. ಸೊ ನಾನೇ ಹೋಗಿ ಸಾರಿ ಆಯಿತಾ, ಆಯಿತು ಬಿಟ್ಬಿಡು, ಸಾರಿ ಸಾರಿ ನಾನೇ ಎಷ್ಟೊಂದು ಸತಿ ಕೇಳ್ಕೊಂಡಿದ್ದೀನಿ. ನನ್ನ ಮಿಕ್ಕಿದ ಫ್ರೆಂಡ್ಸ್ ಎಲ್ಲ ಏನೇ ನಿಂಗೆ ಬುದ್ಧಿ ಇಲ್ವಾ ಅಂತೆಲ್ಲ ಹೇಳ್ತಾರೆ, ಬಟ್ ನಂಗೆ ಗೊತ್ತಿಲ್ಲ, ಆ ಆ್ಯಟಿಟ್ಯೂಡ್ ಇದುವರೆಗೂ ಮೇಂಟೈನ್ ಮಾಡಿಲ್ಲ ಯಾರ ಹತ್ರನೂ.
ಯಾಕೆ ಫ್ರೆಂಡ್ಶಿಪ್ ಅಷ್ಟು ಬೆಲೆ ಕೊಡೋದು?
ಏನೋ ಏನೋ ಒಂಥರ ಖುಷಿ ಫ್ರೆಂಡ್ಶಿಪ್ ಅಂದರೆ. ನಾನು ಇದುವರೆಗೂ ಹೇಳಿರೋದಷ್ಟೇ, ಜಗಳ ಆಗಲಿ ಬಿಡಲಿ, ಫ್ರೆಂಡ್ಶಿಪ್ನ ಕಳ್ಕೊಬಾರ್ದು. ಸರಿ, ತಪ್ಪಿಲ್ಲ ಅಂದ್ರೂ ಕೂಡ ಒಂದ್ಸತಿ ಸಾರಿ ಕೇಳಿದ್ರೆ ಏನಾಗಲ್ಲ, ಆ ಬಾಂಡ್ ಇನ್ನೂ ಸ್ಟ್ರಾಂಗ್ ಆಗುತ್ತೆ ಹೊರತು ಅದರಿಂದ ನಾವು ಚಿಕ್ಕೋರಾಗಲ್ಲ, ಏನಾಗಲ್ಲ. ಸೊ ನನಗೆ ಫ್ರೆಂಡ್ಶಿಪ್ ಇರಬೇಕು.
ಹೆಂಗ್ ಎಂಜಾಯ್ ಮಾಡ್ತೀರಾ ಫ್ರೆಂಡ್ಸ್ ಎಲ್ಲ?
ಫುಲ್ ಎಂಜಾಯ್ ಮಾಡ್ತೀವಿ, ಅದಂತೂ ಕೇಳಂಗೆ ಇಲ್ಲ. ನಾವು ನಾವು ಪ್ರತಿ ಎಕ್ಸಾಮ್ ಅಂದರೆ ಪ್ರತಿ ಎಕ್ಸಾಮ್ ಅಂದರೆ ಇವಾಗ ಟೆಸ್ಟ್ ಇರುತ್ತೆ, test one, test two, preparatory ಅದೆಲ್ಲ ಲಾಸ್ಟ್ ಡೇ, ಅದೆಲ್ಲ ಮುಗ್ದು ಲಾಸ್ಟ್ ಡೇ ಎಲ್ಲಾದರೂ ಹೋಗ್ತಿದ್ವಿ ಪಕ್ಕ. ಫಸ್ಟ್ ಪಿ ಯುಲಂತೂ ಫುಲ್ ಎಂಜಾಯ್ ಮಾಡಿದ್ವಿ. ಸೆಕೆಂಡ್ ಪಿ ಯುಲಿ ಸ್ವಲ್ಪ ಕಡಿಮೆ, ಯಾಕಂದರೆ ನಂಗೆ ಶೂಟಿಂಗ್ ಡೇಟ್ಸು ಜಾಸ್ತಿ ಬರೋಕ್ಕೆ ಶುರು ಆಯಿತು. ಸೊ ಅವಾಗ ಫುಲ್ ಕಡಿಮೆ ಮಾಡಿದ್ವಿ. ಫಸ್ಟ್ ಪಿ ಯುಲು ಅಷ್ಟೇ, ಸೆಕೆಂಡ್ ಪಿ ಯುಲು ಅಷ್ಟೇ, ತುಂಬ ಹೊರ್ಗಡೆ ಹೋಗೋದು, ತುಂಬ ಎಂಜಾಯ್ ಮಾಡೋದು. ಆಮೇಲೆ ಹೊರ್ಗಡೆ ಹೋದ್ರೆ ನಾವು ನಾವಾಗಿರೋದನ್ನೇ ಮರ್ತೋಗ್ಬಿಡ್ತೀವಿ. ಸೊ ಫುಲ್ ಎಂಜಾಯ್ ಮಾಡ್ತೀವಿ. ಅದಂದ್ರೆ ಇದು ಏನೋ ಒಂಥರ ಫುಲ್ ಗೊತ್ತಿಲ್ಲ, ಫ್ರೆಂಡ್ಸ್ ಲೈಫ್ ಹೆಂಗಿರುತ್ತೆ ಅಂತ, ಅದಂತೂ ಮಸ್ತ್ ಲೈಫು.
ಓಕೆ, ಈಗ ಒಂದು serial ಅಲ್ಲಿ ಮಾಡ್ತಿದೀವಿ ಅಂದಾಗ ಒಂದ್ ನೇಮ್ ಫ್ರೇಮ್ ಬಂದಿದೆ ಆಲ್ರೆಡಿ ತನ್ವಿಗೆ.
ಹ್ಞೂ
ಆ ಎಲ್ರು ಕೂಡ ತುಂಬಾ ಇಷ್ಟಪಡೋ ಕ್ಯಾರೆಕ್ಟ್ರು, ಒಂದೊಂದ್ಸಲ ಬೈಕೊಳ್ಳೋ ಕ್ಯಾರೆಕ್ಟ್ರು ಅದೆಲ್ಲ ಇದ್ದೇ ಇರುತ್ತೆ.
ಹ್ಞೂ ಹ್ಞೂ
ಸೊ ಆ ಪ್ರೆಷರು ಕಾಲೇಜ್ ಮೇಲೆ ಕಾಲೇಜಲ್ಲಿ ಏನಾದ್ರು ಎಫೆಕ್ಟ್ ಆಗ್ತಿತ್ತಾ? ಅಂದ್ರೆ ಟೀಚರ್ಸ್ ಏನಾದ್ರು ಹೆಂಗ್ ನೋಡ್ಕೊಳ್ತಿದ್ರು?
ಹ್ಞೂ ಹ್ಞೂ
ಟೀಚರ್ಸ್ ಹೆಂಗ್ ಟ್ರೀಟ್ ಮಾಡ್ತಿದ್ರು?
ಇಲ್ಲ, ನಾನು ಫಸ್ಟ್ ಅಡ್ಮಿಷನ್ಗೆ ಅಂತ ಹೋದಾಗ ಒಬ್ಬರು ಟೀಚರು ಅಲ್ಲಿ ನನ್ನನ್ನು ರೆಕಗ್ನೈಸ್ ಮಾಡಿದ್ರು. ಸೊ ಅವ್ರು ಹೇಳಿದ್ರು, ಇಲ್ಲ ಮ್ಯಾ ಪ್ರಿನ್ಸಿಪಲ್ಗೆ ಹೇಳಿದ್ರು, ಇಲ್ಲ ಮ್ಯಾಮ್ ನಾನು ಇವ್ರನ್ನ ನೋಡಿದ್ದೀನಿ, ನಮ್ಮ ಕನ್ನಡ ಟೀಚರ್ ಹೇಳಿದ್ರು, ಇಲ್ಲ ಮ್ಯಾಮ್ ನಾನು ಇವ್ರನ್ನ ನೋಡಿದ್ದೀನಿ ಸೀರಿಯಲಲ್ಲಿ. ಆವಾಗಲೇ ಶುರು ಮಾಡಿದ್ರು ಅವ್ರು. ಒಂದೆರಡು ಸೀನ್ ಬಗ್ಗೆ ಮಾತಾಡಿ ಎಲ್ಲ ಮಾತಾಡಿ ಕಳಿಸಿದ್ರು, ಎಲ್ಲ ಮಾತಾಡಿ ಕಳಿಸಿದ್ರು. ಸೊ ಪ್ರಿನ್ಸಿಪಲ್ಸ್, ಫ್ಯಾಕಲ್ಟೀಸ್, ಆಮೇಲೆ ನಾನ್ ಟೀಚಿಂಗ್ ಸ್ಟಾಫ್ಸ್ ಎಲ್ಲರೂ ತುಂಬ ಸಪೋರ್ಟ್ ಮಾಡಿದ್ರು. ಮೇನ್ಲಿ ಪ್ರಿನ್ಸಿಪಲ್ ಅವ್ರು ಹೆಂಗೆ ಹೇಳ್ತಿದ್ರು ಅಂದರೆ, ನಿಂಗೆ ರಜಾ ತಾನೇ ನಾನು ಕೊಡ್ತೀನಿ, ಪರವಾಗಿಲ್ಲ ತಗೋ, ಬಟ್ ಆನ್ ಟೈಮ್ ಸಬ್ಮಿಷನ್ನು ಅದೆಲ್ಲ ನಾನೇ ಮಾಡ್ತಿದ್ದೆ. ಅವ್ರು ಹೇಳೋಕ್ಕಿಂತ ಮುಂಚೆನೇ ನಾನು ಮಾಡ್ತಿದ್ದೆ. ಆಮೇಲೆ ರಿಸಲ್ಟ್ಸ್ ಬಗ್ಗೆ ಸ್ವಲ್ಪ ಕೇಳ್ತಿದ್ರು. Amrutha, I am expecting from you, Amrutha, I am expecting distinction from you ಅಂತ ಪ್ರತಿ ಸಲ ಹೇಳೋರು. ನಮ್ಮ ಬಂದಾಗೂ ಹೇಳಿರೋರು. ಸೊ ಹಾಗೆ faculties, non teaching staffs, principal support ತುಂಬಾ ಇದ್ರಿಂದ ನಾನು ಶೂಟಿಂಗಲ್ಲಿ ಹೋದಾಗ ನನ್ನ ಮೈಂಡ್ ಫ್ರೀ ಆಗಿರ್ತದೆ, ಯಾಕಂದ್ರೆ ಅವ್ರ ಸಪೋರ್ಟ್ ಇದೆ, ಅದನ್ನ ಮಿಸ್ಯೂಸ್ ಮಾಡ್ಕೊಳಕ್ ಹೋಗ್ತಿರ್ಲಿಲ್ಲ. ಬಟ್ ಆನ್ ಟೈಮ್ ಕಂಪ್ಲೀಟ್ ಮಾಡ್ತಿದ್ದೆ, ಹಂಗೆ ಮ್ಯಾನೇಜ್ ಮಾಡ್ಕೊತಿದ್ದೆ. ಶೂಟಿಂಗು ಸ್ಟಡೀಸ್ ಎರಡು ಮ್ಯಾನೇಜ್ ಮಾಡ್ತಿದ್ದೆ ನಾನು.
ನಿದ್ದೆ ಬಗ್ಗೆ ಹೇಳೋದಾದ್ರೆ ಎಕ್ಸಾಮ್ಸ್ ಇದ್ದಂತ ಟೈಮಲ್ಲಿ ಮತ್ತೆ ಶೂಟಿಂಗ್ ಟೈಮಲ್ಲಿ ಎಷ್ಟು ಅವರ್ ಟೋಟಲ್ ನಿದ್ದೆ ಮಾಡ್ತಾ ಇದ್ರಿ?
ಎಕ್ಸಾಮ್ ಅದೇ ನಾನು ಹೇಳ್ದೆ ಅಲ್ವಾ, ಎಕ್ಸಾಮ್ ಇದ್ದ ಟೈಮಲ್ಲಿ I am a night owl. So almost ಒಂದು ತ್ರೀ ಟು ಫೋರ್ ಅವರ್ಸ್ ನಿದ್ದೆ ಮಾಡ್ತಿದ್ದೆ ಅಷ್ಟೇ.
ಅಷ್ಟೇ. ಮತ್ತೆ ನಿದ್ದೆ ಬೇಕಂತ ಅನ್ನಿಸ್ತಿರ್ಲಿಲ್ವಾ?
ಅನ್ನಿಸ್ತಿರ್ಲಿಲ್ಲ ನಂಗೆ ಎಕ್ಸಾಮ್ ಟೈಮಲ್ಲಿ ಅನ್ನಿಸ್ತಿರ್ಲಿಲ್ಲ. ಯಾಕಂದ್ರೆ ಬಂದು ಮಲ್ಕೊಂಡು ಒಂದು ಅಟ್ಲೀಸ್ಟ್ ಟೂ ಅವರ್ಸ್ ಮಲ್ಕೊಂತಿದ್ದೆ. ಯಾಕಂದ್ರೆ ಕಂಟಿನ್ಯೂಸ್ ಆಗಿ ಒಂದು ಡೇನು ರಜಾ ಇರ್ತಿರ್ಲಿಲ್ಲ. ಇವತ್ತು ಎಕ್ಸಾಮ್ ಮತ್ತೆ ನಾಳೆ ಎಕ್ಸಾಮ್ ನಾಳೆ ಆ ಥರ ಇರ್ತಿತ್ತು ಕೆಲವೊಮ್ಮೆ. ಸೊ ಆಗೇನು ಮಾಡ್ತಿದ್ದೆ, ಒಂದು ಒನ್ ಆ್ಯಂಡ್ ಹಾಫ್ ಅವರ್ ಇಲ್ಲ ಟೂ ಅವರ್ ನಮ್ಮಮ್ಮನ ಹೇಳೋರು ಮಲ್ಕೊಂಬಿಡೋದು. ಸೊ ಅದಾದ್ಮೇಲೆ ಎದ್ದು ಊಟ ಮಾಡಿ ಸ್ವಲ್ಪ ರೆಸ್ಟ್ ತಗೊಂಡು ಶುರು ಮಾಡೋ ಅಷ್ಟರಲ್ಲಿ ಆಲ್ರೆಡಿ ಸಿಕ್ಸ್ ಆಗಿರ್ತಿತ್ತು. ಸೊ ಇನ್ನೊಂದು ಇನ್ನೇ ಒನ್ ಒನ್ ಅವರ್ ವೇಸ್ಟ್ ಮಾಡೋಣ ಅಂತೇಳಿ ಆಮೇಲೆ ನಮ್ಮ serial ಎಲ್ಲ ನೋಡ್ಕೊಂಡು ಶುರು ಮಾಡ್ತಿದ್ದೆ. ಬಟ್ ಓದೋಕೆ ಕುತ್ಕೊಂಡ್ರೆ ನಂಗೆ ನೈಟೇ ಜಾಸ್ತಿ ಇಂಟ್ರೆಸ್ಟ್ ಬರೋದು. ನನಗೆ ನಾನು ಮಾರ್ನಿಂಗು ಎಷ್ಟು ಕಂಪ್ಲೀಟ್ ಮಾಡ್ತೀನೋ ಬಿಡ್ತೀನೋ ಗೊತ್ತಿಲ್ಲ, ಬಟ್ ನೈಟ್ ಕುತ್ಕೊಂಡ್ರೆ ಮಾತ್ರ I can complete the whole portion. ಆ ಥರ ನೈಟ್ ಔಲ್, ಪಕ್ಕಾ ನೈಟ್ ಔಲ್ ನಾನು. ನಂಗೆ ನೈಟಲ್ಲೇ ಇಂಟ್ರೆಸ್ಟ್ ಜಾಸ್ತಿ ಬರ್ತಿದ್ದಿದ್ದು. ಆ
ಮನೇಲಿ ವಾತಾವರಣ ಹೇಗಿರ್ತಾ ಇತ್ತು? ಸೈಲೆಂಟ್?
Full silent. So ನಾನು ಲೈಟ್ ಹಾಕೊಂಡು, ಯಾಕಂದ್ರೆ ಫುಲ್ ಫ್ರೀ ಆಗಿರುತ್ತೆ. ಓದಕ್ಕೆ ಕುತ್ಕೊಂಡ್ಬಿಟ್ರೆ ಯಾರ್ದು ಏನು ಡಿಸ್ಟರ್ಬೆನ್ಸ್ ಇರಲ್ಲ. ಸೊ ಆರಾಮಾಗಿ ಓದ್ಕೊಂಡು ಕಾಮಾಗಿ ಎಷ್ಟಾಗುತ್ತೆ ಅಷ್ಟು ಓದ್ಕೊಂಡು ಆಮೇಲೆ ಮಾಡೆಲ್ ಪೇಪರ್ಸ್ ನೋಡಿ ಎಲ್ಲ ನೋಡಿ ಮಲ್ಕೊತಿದ್ದೆ. Four o'clock approximate four ಓ ಕ್ಲಾಕಿಗೆ ಮಲ್ಕೊತಿದ್ದೆ. ಸೆವೆನ್ ಓ ಕ್ಲಾಕಿಗೆ ಎದ್ಬಿಡ್ತಿದ್ದೆ. ಅದಾದ್ಮೇಲೆ ಮತ್ತೆ ಟೂ ಅವರ್ಸ್ ಎಲ್ಲ ರಿವೈಸ್ ಮಾಡಿ ಹೋಗ್ತಿದ್ದೆ. ಸೊ ಶೂಟಿಂಗ್ ಡೇಸಲ್ಲಿ ನಿದ್ದೆ ಹೇಗಿರುತ್ತೆ ಅಂದರೆ, ಎಕ್ಸಾಮ್ ಟೈಮ್ಸಲ್ಲಾದರೆ ನಾರ್ಮಲ್ ಇದೇ ಥರ ಇರುತ್ತೆ.
ಹ್ಮ್
ಎಕ್ಸಾಮ್ಸ್ ಇಲ್ಲ ಏನಿಲ್ಲ, ನಾರ್ಮಲ್ ಕಾಲೇಜ್ ಡೇಸ್ ಅಂದರೆ ಬೆಳಗ್ಗೆ ಸಿಕ್ಸ್ ತರ್ಟಿ ಇಲ್ಲ ಸೆವೆನ್, ಸಿಕ್ಸ್ ಸೆವೆನ್ ಇಲ್ಲ ಸಿಕ್ಸ್ ತರ್ಟಿ ಎದ್ದೇಳ್ತೀನಿ. ಸೆವೆನ್ ತರ್ಟಿ ಪಿಕಪ್ ಇರುತ್ತೆ. ಸೊ ಒನ್ ಅವರ್ ನಾನು ರೆಡಿ ಆಗೋಕ್ಕೆ ಎಲ್ಲ ಹೋಗೋಕ್ಕೆ ಒನ್ ಅವರ್. ಸೊ ಶೂಟಿಂಗ್ ಟೈಮಲ್ಲಿ ನಾನು ಸೆವೆನ್ ಅವರ್ಸ್ ನಿದ್ದೆ ಮಾಡ್ತೀನಿ, may be seven hours.
Bhagyamma real life ಅಲ್ಲಿ ಹೇಗಿರ್ತಾ ಇದ್ರು ಶೂಟಿಂಗ್ ಸೆಟ್ ಅಲ್ಲಿ? ನಿಮ್ಗೆ ಎಷ್ಟು ಸಪೋರ್ಟ್ ಮಾಡ್ತಾ ಇದ್ರು ಇಬ್ರು ಮಕ್ಳು?
Bhagyamma ಅಂತೂ ತುಂಬಾನೇ ಸಪೋರ್ಟ್ ಮಾಡ್ತಾ ಇರ್ತಾರೆ. ನಮ್ಮ ಡೈರೆಕ್ಟರ್ ಯಾವಾಗಲೂ ರೇಗಿಸ್ತಾ ಇರ್ತಾರೆ. Bhagyamma ಅಂತೂ ನಿಜವಾಗ್ಲೂ ತುಂಬಾ ಸಪೋರ್ಟ್ ಮಾಡ್ತಾ ಇರ್ತಾರೆ. ನಾನು ಅವಾಗಲೇ ಹೇಳ್ದೆ ನಿಮ್ಗೆ, ಬುಕ್ ಓಪನ್ ಮಾಡ್ಕೊಂಡು ಓದ್ಕೋ ಅಮ್ಮು ಓದ್ಕೋ ಅಮ್ಮು.
ಹ್ಮ್
ಅಮ್ಮ ಪ್ರತಿ ಸಲ ಹೇಳಿದಾರೆ, ಮನೇಲಿ ನಮ್ಮಮ್ಮ ಹೇಗಿದ್ರು ಸೆಟ್ಟಲ್ಲಿ ಭಾಗ್ಯಮ್ಮ ಹಾಗೆ ಇದ್ರು. ಓದ್ಕೋ ಅಮ್ಮು ಓದ್ಕೋ ಅಮ್ಮು, ಫ್ರೀ ಸಿಕ್ದಾಗೆಲ್ಲ ಸರ್ ಡೈರೆಕ್ಟರ್ ಸರ್ನ ಅವರೇ ಕೇಳ್ಬಿಡೋರು, ಸರ್ ತನ್ವಿದ್ ಆಯ್ತಾ ಇವಾಗ ಅವಳ ಮೇಲೆ ಹೋಗಿ ಓದ್ಕೋಬೋದಲ್ವಾ, ಅದಕ್ಕೆ ಓ ಹೋಗಿ ಹೋಗಿ ಓದ್ಕೊ ಅಂತ ಅವರು ಕಳ್ಸ್ಬಿಡ್ತಿದ್ರು. ಸೊ ಹೋಗ್ ಓದ್ಕೋ ಅಮ್ಮು ಓದ್ಕೋ ಅಮ್ಮು, ನಾನು ಮಲಗಿದಾಗ್ಲೂ ಅಮ್ಮು ಆಯ್ತಮ್ಮ ನಿದ್ದೆ ಅಂತ ಎಬ್ರಿಸಿ ಓದ್ಕೋ ಓದ್ಕೋ ಓದ್ಕೋ. ಸ್ವಲ್ಪ ದಿನ ಕಷ್ಟಪಡು, ಆಮೇಲೆ ಏನಿಲ್ಲ ಫ್ರೀ ಆಗಿರ್ಬೋದಲ್ವಾ ಓದ್ಕೋ ಅಂತ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಆಮೇಲೆ ಮುಗ್ದಾಗ ಕಳ್ಸೋದು ಎಲ್ಲ ಬೇಗ ಸಪೋರ್ಟ್ ಮಾಡಿದ್ದಾರೆ. ಥೋ ತುಂಬಾ ಸಪೋರ್ಟ್ ಮಾಡಿದ್ದಾರೆ ಸರ್.
ಈ ರೀಲ್ಸ್ ಎಲ್ಲ ಮಾಡ್ಬೇಕಾದ್ರೆಲ್ಲ ಹೆಂಗಿರ್ತಾ ಇತ್ತು ಫನ್ನು? ಯಾಕಂದ್ರೆ ಸುಷ್ಮಾ ಅವ್ರ ಡೈರೆಕ್ಟ್ ಆಗಿ ಅವ್ರ ಇರೋ ರೀತಿನೇ ಬೇರೆ, ಅವ್ರ ಜೊತೆ ಇದ್ದಾಗ ಯಾವಾಗ್ಲೂ ಖುಷಿ ಖುಷಿ.
ಹ್ಮ್ ಖುಷಿ ಖುಷಿ, ಹೌದು.
ಹ್ಮ್
ರೀಲ್ಸ್ ಮಾಡುವಾಗ ಹೇಗಿರ್ತಿತ್ತು ಅಂದ್ರೆ, ಫಸ್ಟ್ ಏನ್ ಮಾಡ್ತಿದ್ವಿ, ಗುಂಡನ್ನ ಟೀಸ್ ಮಾಡಕ್ಕೆ ಅಂತಾನೆ ನಾನು ಅಮ್ಮ ರೆಡಿ ಆಗ್ಬಿಡ್ತಿದ್ದೆ. ಸೊ ಕ್ಯಾಮ್ರಾ ಇಟ್ಕೊಂಡು ನಾವಿಬ್ರು ರೀಲ್ಸ್ ಮಾಡ್ಬೇಕಾದ್ರೆ ಗುಂಡ ದೊಡ್ಡ ಟಾರ್ಚರ್ ಕೊಡ್ತಿದ್ದ ನಮ್ಗೆ. ಯಾಕಂದ್ರೆ ನಾವಿಬ್ರು ರೀಲ್ಸ್ ಮಾಡ್ತಿದ್ವಲ್ಲ, ಅವನಿಲ್ಲ. ಸೊ ಅವನೇನ್ ಮಾಡೋದು, ಇಲ್ಲ ಅಂದ್ರೆ ಒಂದ್ ಹತ್ತರಿಂದ ಹದಿನೈದು ಟೇಕು ಬಂದ್ ಮಧ್ಯದಲ್ಲಿ ಟಾರ್ಚರ್ ಮಾಡೋದು, ಅವನೇ ಏನೋ ಒಂದ್ ಸ್ಟೆಪ್ ಮಾಡೋದು, ಇಲ್ಲ ನಾವ್ ಮಾಡ್ತಾ ಇದ್ರೆ ಅವ್ನ್ ಮಧ್ಯದಲ್ಲಿ ಬಂದ್ಬಿಡೋದು, ಆ ತರ ಮಾಡ್ತಿದ್ದ. ಗುಂಡನ್ ಸೇರ್ಸ್ಕೊಂಡಾಗ ಇಲ್ಲ ನಾನ್ ಮಿಸ್ ಮಾಡ್ತೀನಿ, ಇಲ್ಲ ಗುಂಡ ಮಿಸ್ ಮಾಡ್ತಾನೆ. ಭಾಗ್ಯಮ್ಮ ಒಂದೊಂದ್ಸತಿ, not every time, ಒಂದೊಂದ್ಸತಿ ಅವರು ಮಿಸ್ ಮಾಡ್ಬಿಡ್ತಾರೆ. ಸೊ ಹಾಗೆ ರೀಲ್ಸ್ ಮಾಡಿದಾಗ ನಾನು ಅಮ್ಮ ಮಾಡ್ತಿದ್ರೆ ಆಲ್ಮೋಸ್ಟ್ ಒಂದು ಫೈವ್ ಟೇಕ್ಸ್ ಅಲ್ಲಿ ಮುಗಿಸ್ಬೋದು. ನಾನು ಗುಂಡ ಅಮ್ಮ ಮಾಡ್ತಿದ್ರೆ ಫುಲ್ ನಕ್ಕೊಂಡು ಅದು ಏನೋ ಆ ಸೀರಿಯಸ್ನೆಸ್ಸೇ ಬರಲ್ಲ ನಮಗೆ. ಸೊ ಹಂಗೆ ಒಂದು ಟೆನ್ ಟು ಫಿಫ್ಟೀನ್ ಟೇಕ್ಸಲ್ಲಿ ಮುಗಿಸ್ತಿದ್ವಿ. ಬಟ್ ಒಳ್ಳೆ ರೀಲ್ಸ್ ಮಾಡ್ತಿದ್ವಿ ನಾವು ಭಾಗ್ಯಮ್ಮ ಸೆಟ್ಟಲ್ಲೆಲ್ಲ.
ನಿಮಗ್ ತಕ್ಕನಾಗಿರೋ ಗುಂಡ ಸಿಕ್ಕಿದ್ದಾನೆ ಅಂತ ನಂಗೆ ಗುಂಡನ್ ಬಗ್ಗೆ ಹೇಳಲೇಬೇಕು.
ಹಾಂ, ಹೌದು.
ಇಬ್ರು ತುಂಬಾ ಆತ್ಮೀಯವಾಗಿರ್ತೀರಾ, ತೆರೆ ಮೇಲೂ ಕೂಡ ತೆರೆ ಹಿಂದೆ ಕೂಡ.
ಹ್ಮ್
ಹೇಗೆ ಗುಂಡನ್ ಬಾಂಡಿಂಗ್?
ಗುಂಡನ್ ಬಾಂಡಿಂಗ್ ಒಂದು ಹೇಳಕ್ಕಾಗಲ್ಲ, ಎಕ್ಸ್ಪ್ರೆಸ್ ಮಾಡೋಕ್ಕಾಗಲ್ಲ. ನಂಗೆ ಅದೇ ಹೇಳಿ ಅಣ್ಣ ಇದ್ದಾರೆ, ತಮ್ಮ ಇಲ್ಲ. ಸೊ ಅವ್ನ್ ತಮ್ಮನ್ ತರ ಕಾಣ್ಬೋದು, ನಿಜ ಅದೇ ತರ ಇರ್ತಾನೆ ಅವನು. ಆಮೇಲೆ ಅವನು ಕೂಡ ಎಕ್ಸಾಮ್ ಟೈಮ್ಸಲ್ಲಿ ಒಂದೊಂದ್ಸತಿ ಈ ತರ ಕಳ್ಳಾಟ ಆಡ್ತಾನೆ, ಇಲ್ಲ ಅಂದ್ರೆ ಇಲ್ಲ. ನಾನಂತೂ ಜಾಸ್ತಿ ಕಳ್ಳಾಟ ಆಡ್ತಿದ್ದೆ ಎಕ್ಸಾಮ್ ಟೈಮಲ್ಲಿ. ನಾಳೆ ಎಕ್ಸಾಮ್ ಅಂದ್ರೆ ಅವ್ನು ಇವತ್ತು ಶೂಟಿಂಗ್ ಬರ್ತಿದ್ದ. ಸೊ ಎಕ್ಸಾಮ್ ಟೈಮಲ್ಲಿ ಓದ್ಕೊಳ್ಳೋದು, ಆಮೇಲೆ ಏನಾದರೂ ತಂದರೆ ಶೇರ್ ಮಾಡೋದು, ಆಮೇಲೆ ರೀಲ್ಸ್ ಮಾಡೋದು, ವೀಡಿಯೋಸ್ ಮಾಡೋದು ಎಲ್ಲ ತುಂಬ ಚೆನ್ನಾಗಿದೆ ನಮ್ಮ ಬಾಂಡಿಂಗು. ನಾವು ಆನ್ ಸ್ಕ್ರೀನ್ ಏನಿರ್ತೀವೋ ಅದಕ್ಕಿಂತ ಸ್ಟ್ರಾಂಗ್ ಬಾಂಡಿಂಗ್ ಆಫ್ ಸ್ಕ್ರೀನಲ್ಲಿದೆ ನಮ್ಮದು, ಸೆಟ್ಟಲ್ಲಿ ಎಲ್ರದ್ದು ಕೂಡ.
ಪದ್ಮಜಾಮನ್ ಬಗ್ಗೆ ಹೇಳೋದಾದ್ರೆ?
ಅವರು ಅಷ್ಟೇ, ಅವರೊಂಥರ ಕಾಮ್ ಆ್ಯಂಡ್ ಪೀಸ್ ಆಗಿರ್ತಾರೆ, ಜಾಸ್ತಿ ಏನು ಇದು ಸ್ಟ್ರೆಸ್ ಮಾಡ್ಕೊಳಕ್ ಹೋಗಲ್ಲ. ಆಮೇಲೆ ಅವ್ರದ್ದು ಮೇಜರ್ ಅಡಿಕ್ಷನ್ ಏನಂದರೆ ಇದು ಮಂಡಲ ಆರ್ಟ್ ಮಾಡ್ತಾರಲ್ಲ, ಸೊ ಅದು she is very good in it. ತುಂಬ ಸಖತ್ತಾಗಿ ಮಾಡ್ತಾರೆ ಮಂಡಲ ಆರ್ಟ್ಸು. ಸೊ ಅವ್ರಿಗೇನಾದರೂ ಬೋರ್ ಆಯಿತು ಅಥವಾ ಏನಾದರೂ ಫ್ರೀಯಾಗಿ ಕೂತಿದ್ರು ಅಂದರೆ she start doing mandala art ಮಾಡ್ಕೊಂಡು ಕೂತಿರ್ತಾರೆ, ತುಂಬ ಚೆನ್ನಾಗಿ ಮಾಡ್ತಾರೆ. ಆಮೇಲೆ ನನಗೂ ಈ ಗುಂಡಂಗೆ ತುಂಬ ಸಪೋರ್ಟ್ ಮಾಡ್ತಾರೆ. ಅವಾಗ ಅವಾಗ ಏನಾದ್ರು ತಿನ್ನಕ್ಕೆ ತರಿಸ್ಕೊಡೋದು, ಆಮೇಲೆ ಮನೇಲಿ ಏನಾದರೂ ಸ್ಪೆಷಲಾಗಿ ಮಾಡಿದ್ರೆ ತಂದ್ಕೊಡೋದು ಎಲ್ಲ ಮಾಡ್ತಿರ್ತಾರೆ. ಸೊ ತುಂಬ ಸಪೋರ್ಟ್ ಮಾಡ್ತಾರೆ.
ಪೂಜಾ ಅಕ್ಕ?
ಪೂಜಾ ಚಿಕ್ಕಿನೂ ಅಷ್ಟೇ, ಅವರು ನಾವು ಅವ್ರು ಹೆಂಗಿದ್ರೆ ರೀಲ್ಸ್ ಪಾರ್ಟ್ನರು, ಈ ಥರ ಏನಾದರೂ ಈ ಅಪ್ಡೇಟೆಡ್ ವರ್ಷನ್ ಏನಾದರೂ ಇದ್ರೆ ಅದನ್ನೆಲ್ಲ ಮಾತಾಡ್ಕೊಂಡು ಕೂತಿರ್ತೀವಿ, ಶೇರ್ ಮಾಡ್ಕೋತಾ ಇರ್ತೀವಿ. ಮತ್ತೆ ಪೂಜಾ ಚಿಕ್ಕಿ ಹೆಂಗಂದ್ರೆ ಈ ಕ್ಯೂಟ್ ಲಿಟಲ್ ಥಿಂಗ್ಸ್ ಬರುತ್ತಲ್ಲ, ಇಷ್ಟಿಷ್ಟೇ ಇಷ್ಟಿಷ್ಟೇ ಏನಾದರೂ ಕ್ಯೂಟಾಗಿ ಕಾಣಿಸಿದ್ರೆ ಅದನ್ನ ಬಿಡಲ್ಲ ಅವರು, ತಗೊಂಡ್ಬಿಡ್ತಾರೆ, ಅದು ಎಷ್ಟೇ ಆಗಿರಲಿ ತಗೊಂಡ್ಬಿಡ್ತಾರೆ. ಸೊ ಹಂಗೆ ಅವರು ಟೆಡಿ ಬೇರ್ ಅಡಿಕ್ಷನ್ ಅವ್ರಿಗೆ ಜಾಸ್ತಿ, ಹಂಗೆ ಚಿಕ್ಕ ಚಿಕ್ಕ ಮಗು ಥರ ಆಡ್ತಾರೆ ಪೂಜಾ ಅಕ್ಕ.
ಏನು ಓವರ್ ಆಲ್ serial ಇಂದ, Bhagyalakshmi serial ಅಲ್ಲಿ ತುಂಬಾ ಇಷ್ಟ ಆಗಿದ್ದೇನು, ಕಲ್ತಿದ್ದೇನು? ಅಷ್ಟು ದೊಡ್ಡ ದೊಡ್ಡ ಆರ್ಟಿಸ್ಟ್ ಇದ್ದಾರೆ.
ಒಂದು ಕಲ್ತಿದ್ದೇನು ಅಂದರೆ ಆ ಬಾಂಡಿಂಗ್ ಏನಿದೆ ಅದು ತುಂಬ ಚೆನ್ನಾಗಿದೆ ನಮ್ಮ ಸೀರಿಯಲಲ್ಲಿ. ಸೊ ಆಮೇಲೆ ಅವ್ರ ಆ್ಯಕ್ಟಿಂಗ್ ಸ್ಕಿಲ್ಸ್. ಸೊ ನಾವು ಇವಾಗ ಶುರು ಮಾಡಿರೋರು ಪಕ್ಕಾ. ನಾ ನಾನಂತೂ ನಗ್ತೀನಿ ಕೆಲವೊಮ್ಮೆ, ನಂಗೆ ಏನಾದ್ರು ಜಾಸ್ತಿ ಕಾಮಿಡಿ ಆಯಿತು ಅಂದರೆ ನಕ್ಬಿಡ್ತೀನಿ. ಬಟ್ ಅವ್ರು ಹಂಗಲ್ಲ, ಕ್ಯಾಮ್ರಾ ಮುಂದೆ ಒಂದ್ಸತಿ ಬಂದರು ಅಂದರೆ ಅವ್ರದ್ದು ಏನಿದೆ ಪರ್ಫಾರ್ಮೆನ್ಸ್ ಟು ಹಂಡ್ರೆಡ್ ಕೊಡ್ತಾರೆ. ಸೊ ಹಾಗೆ ಟು the fullest ಆ ಥರ ನಾವು ಮಾಡಬೇಕು ಅಂತ ನನಗೂ ಆಸೆ. ಆಮೇಲೆ ಅವರ ಹಂಬಲ್ಲು, ಅವರೆಲ್ಲರೂ ತುಂಬ ಹಂಬಲ್ಲು ಎಲ್ಲರೂ ಕೂಡ. ಸೊ ಹಾಗೆ ಅದನ್ನೆಲ್ಲ ತುಂಬ ಖುಷಿ ಆಗುತ್ತೆ ಅದನ್ನೆಲ್ಲ ನೋಡೋಕ್ಕೆ.
ತೆರೆ ಮೇಲೆ thanvi ಆಟಿಟ್ಯೂಡ್ ನೋಡಿದವರು, ತೆರೆ ಹಿಂದೆನ ಆ, thanvi ಏನು ಓದಲ್ಲ, ಇನ್ ಮೇ ಬಿ ಹಿಂಗೆ ಇರ್ತಾರೇನೋ ಅಂತ ಅನ್ಕೊಂಡಿರೋರ್ಗೆ ಈ ರಿಸಲ್ಟ್ ಇಂದ ಏನ್ ಹೇಳ್ತೀರಾ?
ಈ ರಿಸಲ್ಟಿಂದ ಏನು ಹೇಳೋದಂದರೆ, ಸೊ ಅದೇ ಒಂದು ಇದಿದೆ, don't show your next move ಅಂತ. ಅದನ್ನು ನಾನು ಜಾಸ್ತಿ ಫಾಲೋ ಮಾಡ್ತೀನಿ, ತುಂಬ ಫಾಲೋ ಮಾಡ್ತೀನಿ. Because ನಾನು ಏನು ಮಾಡ್ತಿದ್ದೀನಿ, ಏನು ಹೇಳ್ತಿದ್ದೀನಿ, ಅದನ್ನು ಯಾವುದೂ ಎಕ್ಸ್ಪೆಕ್ಟ್ ಮಾಡಬಾರ್ದು ಆ್ಯಂಡ್ ಯಾರಿಗೂ ಹೇಳಬಾರ್ದು ಅಂತ. ಸೊ ಎಕ್ಸ್ಪೆಕ್ಟ್ ಮಾಡಿದಾಗ ಆ್ಯಸ್ I said ಏನೋ ಒಂದು ಹೋಗು ಏನೋ ಒಂದು ಬರುತ್ತೆ. ಸೊ ಈ ರಿಸಲ್ಟು ತುಂಬಾ ರೋಲ್ ಪ್ಲೇ ಮಾಡುತ್ತೆ. ಯಾಕಂದರೆ ಟೆಂತಲ್ಲಿ ಕಡಿಮೆ ಬಂದಿತ್ತು. ಟೆಂತಲ್ಲಿ ಕಡಿಮೆ ಬಂದು ನಾನು ನಮ್ಮಮ್ಮ ಜಗಳ ಮಾಡ್ಕೊಂಡು ತ್ರೀ ಡೇಸ್ ಮಾತೇ ಆಡಿರಲಿಲ್ಲ. ಸೊ ಸೆಕೆಂಡ್ ಪಿ ಯುಲಿ ನಮ್ಮಮ್ಮಂಗೆ ಖುಷಿ. ನಾ ನಿನ್ನೆ ರಿಸಲ್ಟ್ ಬಂದಾಗ I was like, ಅಮ್ಮ ನೈಂಟಿ ಒನ್ ಪರ್ಸೆಂಟ್. ನಮ್ಮಮ್ಮನ ಮುಖದಲ್ಲಿ ನೋಡಿದ ಖುಷಿ I am damn sure ನಾನು ಇನ್ನೊಂದ್ಸತಿ ನೋಡಲ್ಲ ಪಕ್ಕಾ. ಎಷ್ಟು ಎಕ್ಸೈಟ್ ಆಗಿದ್ರು ಅಂದರೆ ಸೀರಿಯಸ್ಲಿ ಅದೊಂಥರ ಖುಷಿ, ಹೆವಿ ಖುಷಿ. ಸೊ ಈ ರಿಸಲ್ಟಿಂದ ಇನ್ನೂ ಸ್ವಲ್ಪ ಜಾಸ್ತಿ ಸ್ಟ್ರಗಲ್ ಮಾ ಪಟ್ಟಿದ್ದಿದ್ರೆ ಇನ್ನೂ ಸ್ವಲ್ಪ ರಿಸಲ್ಟ್ ಬರ್ತಿತ್ತು. So don't doubt yourself ಅಂತ ಹೇಳ್ತೀನಿ.
Thank you so much, all the best your future.
Thank you, thank you, ನಿಮಗೂ ಕೂಡ.
<laughs> Thank you. Yes, ಒಂದ್ serial ಅಂತ ಅಂದ್ರೆ ಹದಿನೈದು ದಿನ ಶೂಟಿಂಗ್ ಇದ್ದೇ ಇರುತ್ತೆ. ಅದರಲ್ಲೂ thanvi ಎಲ್ಲಾ ಎಪಿಸೋಡ್ ನಲ್ಲೂ ಕೂಡ ಇರೋದ್ರಿಂದ ಅವರು ಬ್ಯುಸಿ ಶೆಡ್ಯೂಲ್ ನಲ್ಲೇ ವರ್ಕ್ ಮಾಡಿರ್ತಾರೆ. ಅಂತ ಬ್ಯುಸಿ ಶೆಡ್ಯೂಲ್ ನಲ್ಲೂ ಕೂಡ ಸೆಕೆಂಡ್ ಪಿ ಯು ನಲ್ಲಿ ನೈಂಟಿ ಒನ್ ಪರ್ಸೆಂಟೇಜ್ ತೆಗೆಯೋದು ಸುಲಭ ಅಲ್ಲ. ತೆರೆ ಮೇಲಿರುವಂತ ಪಾತ್ರವೇ ಬೇರೆ, ತೆರೆ ಹಿಂದಿನ ತನ್ವಿಯೇ ಬೇರೆ ಅನ್ನೋದನ್ನ ಈಗ ಪ್ರೂವ್ ಮಾಡಿದ್ದಾರೆ. ಅವರ ಫ್ಯೂಚರ್ಗೆ ಒಳ್ಳೇದಾಗ್ಲಿ ಅಂತ ನಾವು ಕೂಡ ಹಾರೈಸೋಣ.